ಗುರುಭ್ಯೋ ನಮಃ. ನನ್ನ ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ನಾನು ನಿಮ್ಮ ಜ್ಯೋತಿಷಿ ಜನಾರ್ದನಾಚಾರ್ಯ. ತಮಗೆಲ್ಲರಿಗೂ ಈ ವಿಶೇಷವಾದಂಥ ಒಂದು ವಿಡಿಯೋಗೆ ಸ್ವಾಗತ, ಸುಸ್ವಾಗತ. ನಾನು ವಿಶೇಷವಾಗಿ ಮಕರ ರಾಶಿಯ ಕೆಲವೊಂದು ಗೊತ್ತಿಲ್ಲದೇ ಇರುವಂತಹ ಒಂದು ರಹಸ್ಯಾತ್ಮಕವಾದಂಥ ವಿಡಿಯೋನ ನಿಮ್ಮ ಮುಂದೆ ತರೋಣ ಹೇಳುವಂಥ ಪ್ರಯತ್ನ ನಂದು. ನನ್ನ ಕೆಲವೇ ಕೆಲವು ವಿಡಿಯೋಗಳಿಗೆ ತೋರಿಸಿದಂಥ ಪ್ರೀತಿ ಅದ್ಭುತ, ಅಪಾರ. ತಮಗೆಲ್ರಿಗೂ ಕೂಡ ತುಂಬು ಹೃದಯದ ಧನ್ಯವಾದ. ಇದೇ ರೀತಿ ನಿಮ್ಮ ಬೆಂಬಲ ಇರಲಿ. ನನಗೂ ಒಂದು ನನ್ನ ನಾಲ್ಕು ಮಾತುಗಳು ನಿಮ್ಮ ಮುಂದೆ ತರಲಿಕ್ಕೆ ಇದು ತುಂಬ ಪ್ರಚೋದನೆ ಕೊಡುವಂಥದ್ದು. ಒಂದು ಮನೋಧೈರ್ಯ, ಮನೋಲ್ಲಾಸ ಉಂಟಾಗಲಿಕ್ಕೆ ನೀವುಗಳು ಕಾರಣರು ಅಂತ ಹೇಳ್ತಾ ನಾನು ಮಕರ ರಾಶಿಯ ಕೆಲವೊಂದು ರಹಸ್ಯ ಗುಣಗಳನ್ನು ನಿಮಗೆ ಹೇಳ್ತೇನೆ. ನೀವು ಮಕರ ರಾಶಿಯವರೇ ಆಗಿದ್ದರೆ ಈ ವಿಡಿಯೋನ ಕೊನೆ ತನಕ ನೋಡಿ. ಯಾರೇ ಒಬ್ಬರು ಆಗಲಿ, ನಿಮಗೆ ಸಂಬಂಧಪಟ್ಟವರು ಯಾರಾದರೂ ಮಕರ ರಾಶಿಯವರಿದ್ದರೂ ಕೂಡ ಅವರಿಗೆ ತಲುಪಿಸ್ಲಿಕ್ಕೆ ತುಂಬ ಒಳ್ಳೆಯದಾಗ್ತದೆ ನಿಮಗೆ. ಅದಕ್ಕೇ ವಿಡಿಯೋ ಒಂದು ಚೂರು ಕೂಡ ಎಲ್ಲೂ ಮಿಸ್ ಮಾಡದೆ ನೋಡಿ. ಯಾಕಂದ್ರೆ ನಾನು ಈ ಮಾತು ಯಾಕೆ ಹೇಳ್ತೀನಿ ಅಂತಂದರೆ, ಒಂದು ಸೆಕೆಂಡ್ ನೀವು ಸ್ಕಿಪ್ ಮಾಡಿದರೆ ಒಂದು ಕೆಲವೊಂದಿಷ್ಟು ಅಮೂಲ್ಯವಾದಂತಹ ಕೆಲವು ವಾಕ್ಯಗಳಾಗಿರಲಿ, ಕೆಲವು ಮಾತುಗಳಾಗಿರಲಿ ಮಿಸ್ ಆಗಿಬಿಡ್ತದೆ. ಯಾಕಂತಂದರೆ ಒಂದು ಸೆಕೆಂಡ್ ನೀವು ಸ್ಕಿಪ್ ಮಾಡಿದರೆ ಅದು ಕೆಲವೊಂದಿಷ್ಟು ಒಳ್ಳೆಯ ಮಾತುಗಳು ನಿಮ್ಮ ಅಮೂಲ್ಯವಾದ ಜೀವನದಲ್ಲಿ ಮಿಸ್ ಮಾಡ್ಕೊಳ್ಳುವಂಥ ಒಂದು ಸಾಧ್ಯತೆ ಇರ್ತದೆ. ಯಾಕೆ ಈ ಮಾತು ಹೇಳ್ತೀನಿ ಅಂತಂದರೆ, ಯಾವುದೇ ಒಂದು ರೋಡಲ್ಲಿ ರಸ್ತೆ ಅಪಘಾತ ಆಗಬೇಕಾದ್ರೆ ಏನು ಅರ್ಧ ಗಂಟೆ ಒಂದು ಗಂಟೆ ತಗೊಂಡು ಆಕ್ಸಿಡೆಂಟ್ ಆಗಲಿ ಅಪಘಾತವಾಗಲಿ ಆಗೋದಿಲ್ಲ. ಒಂದು ಪಲ್ಸ್ ಆಫ್ ಸೆಕೆಂಡಲ್ಲಿ, ಫ್ರ್ಯಾಕ್ಷನ್ ಆಫ್ ಸೆಕೆಂಡಲ್ಲಿ ಅಪಘಾತ ಆಗಿಬಿಡ್ತದೆ. ಅದೇ ರೀತಿ ಒಂದು ಸೆಕೆಂಡ್ ಕೆಲವೊಬ್ಬರು ಮಾತುಗಳನ್ನು ನೀವು ತಪ್ಪಿಸ್ಕೊಂಡ್ರೆ ಅದು ಜೀವನದಲ್ಲಿ ಅತಿ ದೊಡ್ಡ ಲಾಸ್ ಕೂಡ ನಿಮ್ಗೆ ಆಗ್ಬೋದು. ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಮೋಡಿಯ ಮಾತು. ಮಕರ ರಾಶಿಯವರು ಅತಿಯಾಗಿ ನಂಬುವಂಥದ್ದು ಈ ಬಣ್ಣದ ಮಾತುಗಳನ್ನು ನಂಬ್ತಾರೆ ಒಂದು. ಹಾಗೆ ಇವರಿಗೆ ಮೋಡಿಯ ಮಾತನ್ನು ಆಡಿಬಿಟ್ಟು ಮರಳು ಮಾಡಲಿಕ್ಕೆ ಭಾಳ ಸುಲಭ. ಅವರು ಎಷ್ಟೇ ಒಂದು ಇವರ ದ್ವೇಷಿಗಳಾಗಿರಲಿ ಅಥವಾ ಬಂದುಬಿಟ್ಟು ಇವರ ಹಿತಶತ್ರುಗಳಾಗಿರಲಿ, ಯಾರೇ ಆಗಿರಲಿ, ಅವರು ಮಕರ ರಾಶಿಯವರ ಹತ್ತಿರ ಬಂದು ಬಣ್ಣದ ಮಾತುಗಳನ್ನಾಡಿ ಅಥವಾ ಮೋಡಿಯ ಮಾತುಗಳನ್ನಾಡಿ ಈ ಮಕರ ರಾಶಿಯವರಿಗೆ ಅತಿ ಸುಲಭವಾಗಿ ಸರಳವಾಗಿ ಮೋಡಿ ಮಾಡ್ಬೋದು. ಅದಕ್ಕೆ ಈ ಬಣ್ಣದ ಮಾತಿಗೆ ತಾವುಗಳು ಮರಳಾಗಕ್ಕೆ ಹೋಗಬೇಡಿ. ಒಂದು ಮಾತು ಚೆನ್ನಾಗಿ ಆಡಿದ ಕೂಡಲೇ ಓಹ್ ಇವನು ನನ್ನವನು, ಓಹ್ ಇವಳು ನನ್ನವಳು ಅಂತ ಹೇಳ್ಕೊಳ್ಳುವಂಥ ಒಂದು ವ್ಯಕ್ತಿತ್ವ ಹೊಂದಿದವರು ನೀವು. ಅದಕ್ಕೆ ಈ ಬಣ್ಣದ ಮಾತುಗಳನ್ನು ನಂಬಕ್ಕೆ ಹೋಗಬೇಡಿ. ನೀವು ಕೆಲವೊಬ್ಬರ ಕೈಗೊಂಬೆ ಆಗಬಹುದು. ಮಕರ ರಾಶಿಯವರು ಏನು ಹೇರಳವಾಗಿ ಎಲ್ಲರೂ ಕೋಟ್ಯಾಧಿಪತಿಗಳು ಯಾರೂ ಇಲ್ಲ. ಈ ಮಕರ ರಾಶಿಯಲ್ಲಿ ಒಂದು ಸರಳ ಜೀವನ ನಡೆಸಲಿಕ್ಕೆ ಇಷ್ಟಪಡುವವರು, ಅತಿಯಾದ ಶ್ರೀಮಂತಿಕೆಯಿಂದ ಕೆಲವೇ ಕೆಲವು ವ್ಯಕ್ತಿಗಳಿರ್ತಾರೆ ಬಿಟ್ಟರೆ ಮಿಕ್ಕಿರೋ ಒಂದು ಏಯ್ಟಿ ಪರ್ಸೆಂಟೇಜ್ ಜನ ಎಲ್ಲ ಬಂದು ಒಂದು middle class, upper middle class ಜೀವನ ನಡೆಸ್ಕೊಂಡಿರುವಂಥವ್ರು. ಅದಕ್ಕೇ ಈ ಐಷಾರಾಮಿ ಜೀವನಕ್ಕೆ ಈ ಮಕರ ರಾಶಿಯವರು ಮಾರೋಗ್ಬಿಡ್ತಾರೆ. ಕಾರಲ್ಲಿ ಓಡಾಡಬೇಕು, ಅಥವಾ ನಾಲ್ಕು ಜನರಲ್ಲಿ ನಾನೊಬ್ಬನ ಗುರ್ತು ಗುರ್ತಿಸ್ಕೋಬೇಕು, ಅಥವಾ ನಾನು ಕೂಡ ಒಂದು ದೊಡ್ಡ ಸ್ಕ್ರೀನ್ ಮೇಲೆ ಬರಬೇಕು, ನಾನು ಕೂಡ ಒಬ್ಬ ನಾಯಕನಾಗಬೇಕು, ಎಲ್ಲ ಗುಣ ನಿಮ್ಮ ಹತ್ರ ಇರ್ತದೆ.
ಆದರೆ ಅದಕ್ಕೆ ತಕ್ಕನಂಥ ಧನ ಸಹಾಯ ನಿಮ್ಗೆ ಆಗಿರೋದಿಲ್ಲ. ಅದಕ್ಕೇ ಕೆಲವೊಬ್ಬರು ನಾನು ನಿನ್ಗೆ ಸಹಾಯ ಮಾಡ್ತೀನಿ ಅಂತ ಬಂದು ನಿಮಗೆ ಕತ್ತು ಕೊಯ್ಯುವಂಥದ್ದು ಸಾಧ್ಯತೆಗಳು ಸಾವಿರ ಸಾವಿರ. ಅದಕ್ಕೆ ನೀವು ಯಾರದೇ ಜೊತೆಗೆ ಆ ಥರ ನಂಬಿ ಹೋದಾಗ, ಅವ್ರ ಜೊತೆಗೆ ನೀವು ನಿಮ್ಮ ಕೆಲಸವನ್ನು ಶುರು ಮಾಡಿಕೊಂಡಾಗ ಅದೇನಾಗ್ತದೆ, ಅವರಿಗೆ ನಿಮ್ಮ ವೀಕ್ನೆಸ್ ಗೊತ್ತಾಗ್ತದೆ. ನಿಮ್ಮ ವೀಕ್ನೆಸ್ಸನ್ನು ಅವ್ರು ತಿಳ್ಕೊಂಡು ನಿಮಗೆ ಕೈಬೊಂಬೆಯನ್ನಾಗಿ ಮಾಡಿಕೊಳ್ಳುವಂಥ ಸಾಧ್ಯತೆಗಳು ನೂರಕ್ಕೆ ನೂರರಷ್ಟು. ನಾಳೆ ದಿನ ಅವ್ರ ಹತ್ರ ಒಂಥರ ಜೀತದಾಳೋ ಥರ ಇರುವಂಥ ಪರಿಸ್ಥಿತಿ ಬರ್ತದೆ. ಮೊದಲೇ ಸ್ವಾಭಿಮಾನಿಗಳು ನೀವು, ಆ ಸ್ವಾಭಿಮಾನಿ ವ್ಯಕ್ತಿತ್ವ ಇರೋದ್ರಿಂದ ನಿಮಗೆ ಅದು ನೋವಾಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ, ನಿಮ್ಮ ಮನಸ್ಸಿಗೆ ಹರ್ಟ್ ಆಗ್ತಾ ಬರ್ತದೆ, ನಿಮ್ಮ ಕಾನ್ಫಿಡೆನ್ಸ್ ಲೆವೆಲು ಆ ಟೈಮಲ್ಲಿ ಕಮ್ಮಿ ಆಗ್ತಾ ಬರ್ತದೆ, ದ್ವೇಷ ಹುಟ್ಕೊಳ್ಳೋಕೆ ಶುರು ಆಗ್ತದೆ. ಆದರೆ ನಿಮ್ಮ ಕಮಿಟ್ಮೆಂಟ್ಗೆ ತಕ್ಕಂಗೆ ನೀವು ಅವ್ರ ಹತ್ರ ಒಂದು ಸ್ವಲ್ಪ ಅಮೌಂಟ್ ಇಸ್ಕೊಂಡಿರ್ತೀರ, ಅಥವಾ ಯಾವುದೋ ಒಂದು ಅವ್ರ ಜೊತೆ ಕಮಿಟ್ಮೆಂಟಲ್ಲಿ ಭಾಗಿಯಾಗಿರ್ತೀರ, ಒಂದು ಸೈನ್ ಹಾಕಿರ್ತೀರ. ಆ ಟೈಮಲ್ಲಿ ನೀವು ಅವರು ಕೈ ಬೊಂಬೆ ಆಗ್ತದೆ. ಕೈ ಬೊಂಬೆ ಆದರೆ ಗೊತ್ತಲ್ಲ, ನಾಳೆ ದಿನ ಅಂಥ ವ್ಯಕ್ತಿಗಳು ನಿಮ್ಗೆ ಬೀದಿಗೆ ತಂದುಬಿಟ್ಟು ನಿಮ್ಮ ಹತ್ರ ಬೊಂಬೆ ಆಟ ಆಡಿಸ್ಬೋದು. ತುಂಬ ಜಾಗರೂಕತೆ. ಅದಕ್ಕೆ ಯಾರದೇ ಕೈ ಬೊಂಬೆ ಆಗಲಿಕ್ಕೆ ಹೋಗಬೇಡಿ. ಲಕ್ಸುರಿಯಸ್ ಜೀವನ, ಈ ಲಕ್ಸುರಿಯಸ್ ಜೀವನ ನಿಮ್ಗೆ ಎಲ್ಲಿವರೆಗೆ ಕರ್ಕೊಂಡು ಹೋಗ್ಬೋದು ಅಂತಂದರೆ, ನಿಮ್ಮ ಒಂದು ಸ್ನೇಹಿತರ ಗುಂಪಿರ್ಬೋದು ಅಥವಾ ನಿಮ್ಮದೊಂದು ಕಲೀಗ್ಸ್ ಜೊತೆ ಕೆಲಸ ಮಾಡೋರ ಗುಂಪಲ್ಲಿ ಎಲ್ಲರೂ ಒಂದೇ ಥರ ಇರೋದಿಲ್ಲ. ಕೆಲವೊಬ್ರು ರಿಚ್ ಇರ್ತಾರೆ, ಕೆಲವೊಬ್ರು ಪೂರ್ ಇರ್ತಾರೆ. ಅಂಥದ್ದು ರಿಚೆಸ್ಟ್ ಪರ್ಸನ್ಗಳು ಏನು ಮಾಡ್ತಾರೆ, ಒಂದು ಲೆವೆಲಲ್ಲಿ ಲಕ್ಸುರಿಯಸ್ ಜೀವನನ ಅವ್ರು ಲೀಡ್ ಮಾಡ್ಕೊಂಡು ಬಂದಿರ್ತಾರೆ. ಆ ಟೈಮಲ್ಲಿ ನಿಮಗೆ ಅವ್ರ ಜೊತೆ ಕರ್ಕೊಂಡು ಹೋಗುವಂಥದ್ದು, ನಿಮಗೆ ಅವ್ರದ್ದೊಂದು ಫ್ರೆಂಡ್ಸ್ ಗ್ರೂಪಲ್ಲಿ ಮಿಂಗಲ್ ಮಾಡಿಸುವಂಥದ್ದು, ಅದು ಏನಾಗ್ತದೆ, ಆ ಥರ ಮಿಂಗಲ್ ಆದಾಗ ಎಲ್ಲರೂ ಒಳ್ಳೆಯವರೇ ಸಿಗ್ತಾರೆ ಅಂದ್ಕೊಂಡು ಹೇಳಲಿಕ್ಕೆ ಬರೋದಿಲ್ಲ. ನೂರರಲ್ಲಿ ಒಂದು ಇಪ್ಪತ್ತು ಪರ್ಸೆಂಟೇಜ್ ಜನ ಈ ಕಾಲದಲ್ಲಿ ವಿ ವಿಲಾಸಿ ಜೀವನನ ತುಂಬ ಅಂಟ್ಕೊಳ್ಳುವಂಥದ್ದು. ಈ ವಿಲಾಸಿ ಜೀವನಕ್ಕೆ ಅಂಟುಕೊಂಡಾಗ ಕೆಟ್ಟ ಚಟಗಳು ಪ್ರಾರಂಭವಾಗ್ತದೆ. ಈ ಕೆಟ್ಟ ಚಟಗಳು ಏನಾಗ್ತದೆ, ಈ ಮಕರ ರಾಶಿಯವರಿಗೆ ಆಕರ್ಷಣೆ ಅತಿ ಬೇಗವಾಗಿ ಆಗುವಂಥದ್ದು. ಈ ಪ್ರತಿಯೊಂದು ಒಂದು ಚಟ ಅಂದ್ಕೊಂಡಲ್ಲ, ಎಲ್ಲ ಅಭ್ಯಾಸ ಆಗಿರಲಿ, ವಿದ್ಯಾಭ್ಯಾಸ ಆಗಿರಲಿ, ಪ್ರೊಫೆಷ್ನಲ್ ಲೈಫಲ್ಲಾಗಿರಲಿ, ಅಥವಾ ನಿಮ್ಮ ಒಂದು ಪ್ಯಾಷನ್, ಈ ಪ್ಯಾಷನ್ನಿಗೆ ಕೆಲವೊಬ್ರು ಕೆಲವೊಂದಿಷ್ಟು ಕೆಲಸಗಳನ್ನು ಮಾಡುವಂಥ, ಟ್ರಿಪ್ ಮಾಡುವಂಥದ್ದು, ಟ್ರಾವೆಲ್ ಮಾಡುವಂಥದ್ದು, ವಿಡಿಯೋಗ್ರಫಿ, ಫೋಟೋಗ್ರಫಿ, ಯಾವುದೇ ಒಂದು ನಿಮಗೆ ಈ ಹಾಬೀಸನ್ನು ಕೂಡ ಅತಿ ಬೇಗ ಅಡಾಪ್ಟ್ ಮಾಡ್ಕೊಳ್ಳುವಂಥ ಗುಣ ಈ ಮಕರ ರಾಶಿಯವರು. ಇಂತಹ ವಿಲಾಸಿ ಜೀವನದ ಸ್ನೇಹಿತರ ಜೊತೆಗೆ ಸಿಕ್ಕಿ ನೀವು ಕೂಡ ಕೆಟ್ಟ ಚಟದ ದಾಸರಾಗಬಹುದು. ಎಚ್ಚರಿಕೆ. ಒಂದು ಸಾರಿ ನೀವು ಈ ಕೆಟ್ಟ ಚಟಕ್ಕೆ ಅಂಟುಕೊಂಡ್ರಿ ಅಂದ್ಕೊಂಡು ಅಂದರೆ, ಅದರಲ್ಲೂ ವಿಶೇಷವಾಗಿ ಮಕರ ರಾಶಿಯವರು ಅದರಿಂದ ಹೊರಗಡೆ ಬರಲಿಕ್ಕೆ ಸಾಧ್ಯ ಆಗೋದಿಲ್ಲ. ಕೆಟ್ಟ ಚಟಕ್ಕೆ ಅಂಟ್ಕೊಂಡವನು ಏನಾಗ್ತಾನೆ, ಸರ್ವನಾಶ ಆಗ್ತಾನೆ. ಅವರಿಂದ ಬಿಟ್ಟು ಬರೋಕ್ಕೂ ಆಗೋದಿಲ್ಲ, ಆಮೇಲೆ ಅವಾಯ್ಡ್ ಮಾಡಲಿಕ್ಕೂ ನಿಮ್ಮ ಹತ್ರ ಆಗೋದಿಲ್ಲ. ಅದಕ್ಕೇ ಖಂಡಿತವಾಗ್ಲೂ ಅಂಥವ್ರ ಜೊತೆ ಸೇರ್ಕೋಬೇಡಿ. ಅಂಥವರೇ ನಿಮ್ಗೆ ಜಾಸ್ತಿಯಾಗಿ ಫ್ರೆಂಡ್ಸ್ ಆಗುವವರು.
ಈ ಕೆಟ್ಟ ಚಟ ಹೊಂದಿದವರು, ಈ ಶೋಕಿ ಜೀವನ ಮಾಡೋರೇ ಈ ಮಕರ ರಾಶಿಯವರಿಗೆ ಜಾಸ್ತಿ ಫ್ರೆಂಡ್ಸ್ ಇರುವಂಥದ್ದು. ನನ್ನ ಅನುಭವದ ಮಟ್ಟಿಗೆ ತೊಂಬತ್ತರಷ್ಟು ಸ್ನೇಹಿತರು ನಿಮಗೆ ಸಿಗುವಂಥವ್ರು ಇಂಥವರೇ. ಅದಕ್ಕೆ ಇಂಥವರಿಂದ ದೂರ ಇರಿ. ಅದು ಅತಿಯಾಗಿದ್ದರೆ ಅಮೃತನೂ ವಿಷಯವಾಗ್ತದಂತೆ. ಸ್ಟಾರ್ಟಿಂಗಲ್ಲಿ ನಿಮಗೆ ಅವರು ತುಂಬ ಒಳ್ಳೆಯವ್ರ ಥರನೇ ಕಾಣ್ತಾರೆ. ಹೋಗ್ತಾ ಹೋಗ್ತಾ ನಿಮ್ಮ ಲೈಫ್, ನೀವು ಅಂದ್ಕೊಂಡಿರುವಂಥ ಕನಸು ಅದು ಈಡೇರಿಸ್ಲಿಕ್ಕಾಗ್ದೇ ನಿಮ್ಮ ಜೀವನ ಈ ಥರ ಎಡುತ್ತು ಅಂತಂದಾಗ ಆವಾಗ ನಿಮ್ಗೆ ಗೊತ್ತಾಗ್ತದೆ, ನಾನು ಆವತ್ತು ಹೋಗಬಾರ್ದಿತ್ತು ಹೇಳುವಂಥದ್ದು. ನಾನು ಆವತ್ತು ಹೋಗಬಾರ್ದಿತ್ತು ಅಂದ್ಕೊಂಡು ಇವತ್ತು ನೀವು ಆಲೋಚನೆ ಮಾಡೋಕ್ಕಿಂತ ಮೊದಲೇ ಆವತ್ತೇ ಯೋಚನೆ ಮಾಡಿ ಅಲ್ಲಿಗೆ ಬಿಟ್ಟು ನಿಮ್ಮ ಒಂದು ಲೈಫ್ ಸ್ಟೈಲು, ನಿಮ್ಮ ಒಂದು ಏಮ್ ಏನಿದೆ, ನಿಮ್ಮದೇನು ಗೋಲ್ ಏನಿದೆ ಅದರ ಪ್ರಕಾರವಾಗಿ ನೀವು ಹೋದರೆ ನಿಜವಾಗಲೂ ಶುಭವಾಗ್ತದೆ. ಹಾಗಾಗಿ ಇಂಥ ವಿಲಾಸಿ ಜೀವನನ ಬಿಟ್ಟುಬಿಡಿ. ಮೋಹಕ ವ್ಯಕ್ತಿಗಳು ನೀವು. ಮೋಹಕ ವ್ಯಕ್ತಿಗಳು ಅಂತಂದರೆ ಒಂದು ಹೆಣ್ಣಿನ ಮೋಹಕ್ಕೆ ಬೀಳುವುದು ತುಂಬ ಸುಲಭ. ನೀವು ಒಂದು ಹೆಣ್ಣಿನ ಮೋಹಕ್ಕೆ ಬೀಳುವಂಥದ್ದು ಅತಿ ಬೇಗ. ಯಾಕಂತಂದರೆ ನಿಮ್ಮ ವಿರುದ್ಧ ಲಿಂಗದವರು ಏನು ಅಟ್ರಾಕ್ಟಿವ್ ಆಗಿದ್ದಾಗ ನೀವು ಕೂಡ ತುಂಬ ಸೌಂದರ್ಯವಾಗಿರುವಂಥವ್ರು. ಮಕರ ರಾಶಿಯವರು ಅತಿ ಸೌಂದರ್ಯಯುತವಾದ ವ್ಯಕ್ತಿಗಳಾಗಿರ್ತಾರೆ. ಅವರಿಗೂ ಕೂಡ ನಿಮ್ಮ ಮೇಲೆ ಅತಿ ಬೇಗ ಅಟ್ರಾಕ್ಷನ್ ಆಗುವಂಥದ್ದು. ಅವರ ಮೋಹದ ಬಲೆಗೆ ಸಿಕ್ಕಿ ನಾಳೆ ದಿನ ಪ್ರೀತಿ, ಪ್ರೇಮ, ಪ್ರಣಯ ಅಂದ್ಕೊಂಡು ನಿಮ್ಮ ಜೀವನನ ಸರ್ವನಾಶ ಮಾಡ್ಕೊಳ್ಳೋಕೆ ಹೋಗಬೇಡಿ. ಇವತ್ತಿನ ದಿನದಲ್ಲಿ ಈ ಪ್ರೀತಿ ಪ್ರೇಮ ಅಂದ್ಕೊಂಡು ಮದುವೆ ಆದವರು ಅಷ್ಟೇ ಬೇಗ ವಿಚ್ಛೇದನ ಪಡೆದವರಲ್ಲಿ ಈ ಮಕರ ರಾಶಿಯವರು ನಂಬರ್ ಒಂದನೇ ಸ್ಥಾನದಲ್ಲಿದ್ದಾರೆ. ನೆನ್ಪಿಟ್ಕೊಳ್ಳಿ, ಅತಿ ಹೆಚ್ಚು ವಿಚ್ಛೇದನ ಆಗಿರುವಂಥದ್ದು ಈ ಮಕರ ರಾಶಿಯವರದೇ ಜಾಸ್ತಿ ಆಗಿರುತ್ತೆ. ಅಟ್ರಾಕ್ಷನ್ಗಳು ಇಂಥ ಮೋಹದ ಪಾಶಕ್ಕೆ ಸಿಲುಕಿ ನಿಮ್ಮ ಜೀವನ ಕೇಡುಗಾಲಕ್ಕೆ ಹೋಗ್ತದೆ. ಗುರುಗಳು ಏನೋ ಕತೆ ಹೇಳ್ತಾ ಇದ್ದಾರೆ ಅಂದ್ಕೊಂಡು ತಿಳ್ಕೊಬೇಡಿ. ನಾನು ಇದನ್ನು ನೋಡಿ ಇದನ್ನು ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ. ನನ್ನ ಅಕ್ಕಪಕ್ಕದವ್ರ ಜೊತೆಗೆ ಎಕ್ಸ್ಪೀರಿಯನ್ಸ್ ಮಾಡಿದಾಗ ಆ ಎಕ್ಸ್ಪೀರಿಯನ್ಸನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ, ಬಿಟ್ಟರೆ ಈ ಕಟ್ಟು ಕತೆ ಅಂತೂ ಖಂಡಿತವಾಗ್ಲೂ ಅಲ್ಲ. ನೆಕ್ಸ್ಟ್ ಬಂದರೆ ಹಣದ ಬೆಲೆ ಈ ಮಕರ ರಾಶಿಯವ್ರಿಗೆ ಗೊತ್ತೇ ಇಲ್ಲ. ಇವತ್ತು ಲಕ್ಷ ರೂಪಾಯಿ ನಿಮ್ಮ ಕೈಯಲ್ಲಿ ಕೊಟ್ಟರೆ ಐದು ನಿಮಿಷದಲ್ಲಿ ನೀವು ಅದನ್ನು ಖಾಲಿ ಮಾಡ್ಕೊಂಬರುವಂಥ ಕೆಪಾಸಿಟಿ ಉಳ್ಳವರು ಈ ಮಕರ ರಾಶಿಯವರು. ಹಾಗಂತ ಅದೇ ದುಡ್ಡನ್ನು, ಅದೇ ಲಕ್ಷ ರೂಪಾಯಿನ ನಿಮಗೆ ಗಳಿಕೆ ಮಾಡಬೇಕು ಅಂತಂದರೆ ತುಂಬ ದಿನ ಹಿಡೀತದೆ. ಗಳಿಕೆ ಕಮ್ಮಿ ನಿಮ್ಮದು, ವ್ಯಯ ಜಾಸ್ತಿ. ಈ ದುಡ್ಡಿನ ಬೆಲೆ ಯಾವತ್ತು ನೀವು ತಿಳ್ಕೊಳ್ತೀರೋ ಆವತ್ತು ಮಕರ ರಾಶಿಯವರು ಉದ್ಧಾರ ಆಗ್ತೀರಾ. ದುಡ್ಡು ನಿಮ್ಮ ಕೈಗೆ ಬಂದರೆ ಏನು ತಗೋಬೇಕು, ಏನು ಬಿಡಬೇಕು ಹೇಳುವಂಥದ್ದು ಪ್ಲ್ಯಾನು ನಿಮಗಿರೋದಿಲ್ಲ. ಏನು ಕಂಡಿದ್ದೆಲ್ಲ ನನಗೆ ಬೇಕು, ಕಂಡಿದ್ದೆಲ್ಲ ನನಗೆ ಬೇಕು ಹೇಳುವಂಥದ್ದು ಅತಿಯಾದ ಶಾಪಿಂಗು. ಕೆಲವೊಬ್ರು ಈ ಕೆಟ್ಟ ಚಟ ಅಂದ್ಕೊಂಡವರಂತೂ ಅತಿಯಾಗಿ ಧೂಮಪಾನ ಮಾಡುವಂಥದ್ದು, ಅತಿಯಾಗಿ ಸ್ಮೋಕ್ ಮಾಡುವಂಥದ್ದು. ಅದೇ ಈ ಹೆಣ್ಣುಮಕ್ಳ ವಿಷಯದಲ್ಲಿ ಬಂದರೆ ಅತಿಯಾದ ಶಾಪಿಂಗು, ಅವ್ರಿಗೆ ಅವಶ್ಯಕತೆಯೇ ಇರೋದಿಲ್ಲ. ಏ ತಗೊಂಡ್ಬಿಡೋಣ ತಗೊಂಡ್ಬಿಡೋಣ ಹೇಳುವಂಥ ಹುಚ್ಚು ನಿರ್ಧಾರಕ್ಕೆ ಕತ್ತೆಯಾಗಿ ಬಿಡ್ತೀರ ನೀವು. ಆಮೇಲೆ ಆ ದುಡ್ಡು ಖಾಲಿ ಆದಮೇಲೆ ಅಯ್ಯೋ ಇದು ನಾನು ಯಾಕೆ ತಗೊಂಡೆ, ಇದು ಯಾಕೆ ನಾನು ತಗೊಂಡೆ, ಇದು ಬೇಕಾಗಿರಲಿಲ್ವಲ್ಲ ಹೇಳುವಂಥದ್ದು ನಿಮಗೆ ಆ ಕೊರಗು, ಆ ಪಶ್ಚಾತ್ತಾಪ ಕಾಡ್ತಾ ಇರ್ತದೆ. ನಿಮಗೆ ಯಾರೇ ಒಬ್ಬರು ನೋಡಿದ ತಕ್ಷಣವೇ ನಿಮ್ಗೆ ಅಡಾಪ್ಟ್ ಆಗುವಂಥದ್ದು. ಹುಷಾರಾಗಿರಿ. ನೋಡಲಿಕ್ಕೆ ತುಂಬ ಬ್ಯೂಟಿಫುಲ್, ತುಂಬ ಹ್ಯಾಂಡ್ಸಮ್ ಆಗಿರ್ತಾರೆ. ಈವನ್ ಬಾಯ್ಸ್ ಆದರೂ ಬಂತು, ಗರ್ಲ್ಸ್ ಆದರೂ ಬಂತು, ಯಾರೇ ಒಬ್ಬರು ಗಂಡಸರಾಗಿರಲಿ ಹೆಂಗ್ಸ್, ಅದು ಏನಾಗ್ತದೆ ಕೇಳಿದ್ರೆ ನಿಮ್ಗೆ ದೂರದಿಂದ ನೋಡಬೇಕಾದ್ರೆ ಏ ಹುಡುಗ ಮಸ್ತಾಗಿದ್ದಾನೆ ಅಥವಾ ಆ ಹುಡುಗಿ ಮಸ್ತಾಗಿದ್ದಾಳೆ ಹೇಳುವಂಥ ಫೀಲಿಂಗು ಆಪೋಸಿಟ್ ಅವ್ರಿಗೆ ಬಂದಿರ್ತದೆ. ಆವಾಗ ನಿಮಗೆ ಸಿಂಪಲ್ ಫಂಡ ಅವರು ನಿಮಗೆ ಅತ್ಯಂತ ಹಿತವಾದ ಮಾತುಗಳನ್ನು ಆಡಿಬಿಟ್ಟು ಅವ್ರ ಬುಟ್ಟಿಗೆ ಹಾಕ್ಕೊಳ್ಳುವಂಥದ್ದಾಗ್ತದೆ. ಹುಷಾರಾಗಿರಿ. ವಿದ್ಯಾಭ್ಯಾಸದಲ್ಲಿ ಬಂದರೆ ಮಕರ ರಾಶಿಯವರಷ್ಟು ಇಂಟೆಲಿಜೆಂಟ್ ಫೆಲೋಸ್ ಯಾರೂ ಇಲ್ಲ. ಅವರಿಗೆ ಒಂದು ವಸ್ತು ಬಗ್ಗೆ ನೀವು ಹೇಳಿ ಒಂದು ಹತ್ತು ನಿಮಿಷ ಟೈಮ್ ಕೊಟ್ಟರೆ ನೆಕ್ಸ್ಟ್ ಅದರ ಬಗ್ಗೆ ಅವರೇ ಎಕ್ಸ್ಪ್ಲೇನ್ ಮಾಡ್ತಾರೆ. ಈ ವಸ್ತು ಈ ಥರ ಕೆಲಸ ಮಾಡ್ತಾರೆ, ಈ ಥರ ಪರ್ಫಾರ್ಮೆನ್ಸ್ ಇರ್ತದೆ, ಈ ಥರ ಅದರದ್ದು ಒಂದು ಫೀಚರ್ಸ್ ಇರ್ತದೆ ಹೇಳ್ಕೊಂಡು ಇಮ್ಮಿಡಿಯೇಟ್ಲಿ ಎನ್ಕ್ಯಾಚ್ ಮಾಡ್ಕೊಳ್ಳುವಂತಹ ಗುಣ. ಬೇರೆಯವ್ರ ಬಗ್ಗೆ ತಿಳ್ಕೊಳ್ಳೋಕ್ಕೂ ಕೂಡ ಅಷ್ಟೇ ಚತುರರಾಗಿರ್ತಾರೆ. ತಿಳ್ಕೊಳ್ಳೋಕ್ಕಿಂತ ಮೊದಲೇ ಅವ್ರ ಬುಟ್ಟಿಯಲ್ಲಿ ನೀವು ಕೂತ್ಕೊಂಡಿರ್ತೀರಾ, ಅದಕ್ಕೆ ಸ್ವಲ್ಪ ಹುಷಾರಾಗಿ. ಒಳ್ಳೆಯ ಮಾತುಗಾರರು ಈ ಮಕರ ರಾಶಿಯವರು. ಸಾಧಾರಣವಾಗಿ ಮಾತು ಕಮ್ಮಿ, ಮಾತಾಡ್ಲಿಕ್ಕೆ ಶುರು ಮಾಡಿದ್ರೆ ಒಂದು ಮೋಟಿವೇಶನ್ ಸ್ಪೀಕರ್ ಆಗಿರ್ತಾರೆ. ಅಷ್ಟೊಂದು ಅನುಭವ ಇವರಿಗಿರ್ತದೆ. ಯಾಕಂತಂದರೆ ಎಲ್ಲ ಥರದ ಜನರ ಫ್ರೆಂಡ್ಶಿಪ್ ಇವರಿಗಿರ್ತದೆ. ಎಲ್ಲ ಥರದ ಎಲ್ಲ ವರ್ಗದ ಜನರು ಕೂಡ ಇವರಿಗೆ ಸ್ನೇಹಿತರಾಗಿರ್ತಾರೆ, ಗೆಳೆಯರಿರ್ತಾರೆ, ಗೆಳತಿಯರಿರ್ತಾರೆ. ಹಾಗಾಗಿ ಅತಿಯಾದ ಎಕ್ಸ್ಪೀರಿಯನ್ಸ್. ಯಾಕಂತಂದರೆ ಸದಾ ಸೋಲನ್ನೇ ಕಂಡವನಿಗೆ ಅನುಭವಗಳು ಅತಿ ಜಾಸ್ತಿ ಆಗಿರ್ತದೆ. ಈ ಮಾತು ಯಾವಾಗಲೂ ನೆನ್ಪಿಟ್ಕೊಳ್ಳಿ ನೀವು. ಯಾರು ಸೋತು ಸೋತು ಸುಣ್ಣ ಆಗಿರ್ತಾನೋ ಅವನಿಗೆ ಗೆಲುವಿನ ಕಾಳಜಿ ಅಷ್ಟೊಂದು ಇರೋದಿಲ್ಲ. ಸೋತ ಬಗ್ಗೆ ಅವನು ಭಯಂಕರವಾಗಿರುವಂತಹ ಒಂದು ಅನುಭವನ ಪಡ್ಕೊಂಡಿರ್ತಾನೆ. ಹಾಗಾಗಿ ಅವನು ಮಹಾಜ್ಞಾನಿ ಕೂಡ ಆಗಿರ್ತಾನೆ. ಯಾವುದೇ ಒಂದು ವಿಷಯದ ಬಗ್ಗೆ ಅವನ ಹತ್ರ ನೀವು ಕೇಳಿದರೂ ಕೂಡ ಅವನಿಗೆ ಇದು ಗೊತ್ತಿಲ್ಲ ಅಂತ ಹೇಳುವಂಥದ್ದು ಮಕರ ರಾಶಿಯವರ ಇತಿಹಾಸದಲ್ಲೇ ಇಲ್ಲ. ನಂಬಿ ಮೋಸ ಹೋಗುವವರು. ನಂಬಿ ಮೋಸ ಹೋಗೋದ್ರಲ್ಲಿ ಮಕರ ರಾಶಿಯವರು ನಂಬರ್ ಒನ್ ಪ್ಲೇಸಲ್ಲಿದ್ದಾರೆ. ನಂಬರ್ ಒನ್ ಪ್ಲೇಸ್ ಯಾಕೆ ಹೇಳ್ತೀನಿ ಅಂತಂದರೆ, ಇವರು ಎಲ್ಲರೂ ನನ್ನಂಗೆ, ನನ್ನ ಥರನೇ, ಎಲ್ಲರೂ ನನ್ನವರೇ ಹೇಳುವಂಥ ಒಂದು ಆಳವಾದ ನಂಬಿಕೆಯಲ್ಲಿ ಜೀವನ ಸಾಗಿಸ್ತಾ ಇರ್ತಾರೆ. ಈಗಿನ ಕಾಲದಲ್ಲಿ ಎಲ್ಲವರು ನನ್ನವರೇ ಆದರೆ ನಾನ್ಯಾಕೆ ಇವತ್ತು ಇಲ್ಲಿರ್ತಿದ್ದೆ ಹೇಳುವಂಥ ಸಮಯ ಪ್ರಜ್ಞೆ ಪ್ರತಿಯೊಬ್ಬ ಮನುಷ್ಯನಿಗಿದ್ದರೆ ಇವತ್ತು ಪ್ರತಿಯೊಬ್ಬ ಮನುಷ್ಯನೂ ಎಲ್ಲೆಲ್ಲೋ ಎಲ್ಲೆಲ್ಲೋ ಇರ್ತಿದ್ರು. ನಂಬಿಡೋದು ಒಂದು ತಕ್ಷಣ, ಏ ಇದು ಹಾಲು ನೋಡೋ ಒಂದು ಲೀಟ್ರ್ ಇದೆ ಅಂದ್ಕೊಂಡು ಹೇಳಿದ ತಕ್ಷಣವೇ ನಂಬಿಡೋರು. ಆದರೆ ಅದು ಹಾಲಾಗಿರೋದಿಲ್ಲ, ಸುಣ್ಣದ ನೀರಾಗಿರ್ತದೆ. ಎಲ್ಲರ ಮಾತನ್ನು ಅತಿ ಸುಲಭವಾಗಿ ನಂಬುವಂಥ ಮಕರ ರಾಶಿಯವರೇ, ಅಷ್ಟೊಂದು ಸುಲಭವಾಗಿ ನಂಬಲಿಕ್ಕೆ ಹೋಗಬೇಡಿ. ಅಷ್ಟೊಂದು ಸುಲಭವಾಗಿ ನಂಬಿದರೆ ನಾಳೆ ಒಂದು ದೊಡ್ಡ ಗುಂಡಿಯಲ್ಲಿ ಅಪಘಾತವಾಗುವಂಥ ಸಾಧ್ಯತೆ ತುಂಬ ತುಂಬಾ ನಿಮಗೆ ಕಾದ್ಕೊಂಡು ಕೂತ್ಕೊಂಡಿರ್ತದೆ. ಅತಿ ಮುಖ್ಯವಾದಂಥ ವಿಷಯ ಇದು. ತುಂಬ ಒಳ್ಳೊಳ್ಳೆ ಜನರು ನಿಮಗೆ ಸಿಗ್ತಾರೆ, ಒಳ್ಳೊಳ್ಳೆ ಜನರು ಸಿಗ್ತಾರೆ, ಒಳ್ಳೊಳ್ಳೆ ಜನ ಜನರ ಪರಿಚಯ ಆಗ್ತದೆ ನಿಮಗೆ. ಅವರು ಫೈನಾನ್ಷಿಯಲಿ ಆಗಿರ್ಬೋದು, ಪ್ರೊಫೆಷ್ನಲಿ ಆಗಿರ್ಬೋದು, ಅಥವಾ ಒಂದು ಒಳ್ಳೆ ನಿಮಗೆ ಬ್ಯಾಕ್ ಬೋನ್ ಆಗಿರ್ಬೋದು, ಸಪೋರ್ಟಿವ್ ವ್ಯಕ್ತಿಗಳು ನಿಮ್ಗೆ ಸಿಗ್ತಾರೆ. ಆದರೆ ನಿಮ್ಮ ಕೆಲವೊಂದು ವೀಕ್ನೆಸ್ಸಿಂದ ಆಗಿರಲಿ, ಅಥವಾ ನಿಮ್ಮ ಕೆಲವೊಂದು ಗ್ರಹಗತಿಯಿಂದ ಆಗಿರಲಿ, ಅಥವಾ ನಿಮ್ಮ ಕೆಲವೊಂದು ಬ್ಯಾಡ್ ಲಕ್ನಿಂದಾಗಿ ಅವ್ರಿಗೆ ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ನಿಮ್ಗೆ ನೀವು ಬೇಕಾದರೆ ರಿಯಲಾಗಿ ಎಕ್ಸ್ಪೀರಿಯನ್ಸ್ ಮಾಡಿ ನೋಡಿ, ನಿಮಗೆ ಅರ್ಥ ಆಗ್ತದೆ. ಅಥವಾ ನಿಮ್ಗೆ ಆಗಿರುವಂಥ ರಿಯಲ್ ಎಕ್ಸ್ಪೀರಿಯನ್ಸ್ನ ನನ್ನ ಹತ್ರ ಕಾಮೆಂಟಲ್ಲಿ ಹೇಳಿ, ಹೌದು ಗುರುಗಳೇ ಆಗಿದ್ದು ನಿಜ ಇದು ಅಂದ್ಕೊಂಡು. ಒಳ್ಳೊಳ್ಳೆ ವ್ಯಕ್ತಿಗಳು ಯಾವತ್ತೂ ನಿಮ್ಮ ಹತ್ರ ನಿಂತ್ಕೊಳ್ಳೋದಿಲ್ಲ. ಅದು ಯಾಕೆ ಅಂತಂದರೆ ನಿಮ್ಮ ಕೆಲವೊಂದು ಗ್ರಹಗತಿಗಳಾಗಿರಲಿ ಅಥವಾ ಕೆಲವೊಂದು ಸಾರಿ ನಿಮ್ಮ ಅದೃಷ್ಟ ಕೈ ಕೊಡುವಂಥದ್ದಾಗಿರ್ತದೆ. ಒಂದೊಮ್ಮೆ ಅವರು ಅಂಥ ವ್ಯಕ್ತಿಗಳು ಸಿಕ್ಕಿದರೆ ಅವರಿಗೆ ಬೆಣ್ಣೆ ಥರ ನೀವು ಜೋಪಾನ ಮಾಡಬೇಕಾಗ್ತದೆ. ಬೆಣ್ಣೆ ಹೇಗೆ ನಾವು ನೀರಲ್ಲಿ ಹಾಕ್ಕೊಂಡು ಜೋಪಾನ ಕಾಯ್ಕೊಳ್ತೀವೋ ಆ ಬೆಣ್ಣೆ ಥರದಲ್ಲಿ ಕಾಯ್ಕೊಂಡು ಹೋದರೆ ನಿಮಗೆ ಮುಂದೊಂದು ದಿನ ಅವರಿಂದ ಒಳ್ಳೆಯ ಲಾಭ ಫಲಗಳು, ಮತ್ತೆ ಅದರಲ್ಲಿ ಸಂಶಯನೇ ಇಲ್ಲ, ನಿಮಗೆ ಒಂದು ಲೆವೆಲಿಗೆ ತೊಗೊಂಡೋಗಿ ಅದೇ ವ್ಯಕ್ತಿಗಳು ಉಳಿಸ್ತಾರೆ. ಅವರಿಗೆ ನಾನು ಒಳ್ಳೆಯ ವ್ಯಕ್ತಿಗಳಿಗೆ ಉಳಿಸ್ಕೊಳ್ಳೋಕ್ಕಾಗೋದಿಲ್ಲ ಅಂತ ಹೇಳಿದ್ನಲ್ಲ, ಅದೇ ರೀತಿಯಾಗಿ ನಾನು ಮೊದಲೇ ಹೇಳ್ದಂಗೆ ಈ ಕೆಟ್ಟ ಚಟ ಹೊಂದಿದಂಥ ವ್ಯಕ್ತಿಗಳು, ಸ್ನೇಹಿತರು ಅಂಥವರು ಭಯಂಕರ ಒಳ್ಳೆ ಫೆವಿಕ್ವಿಕ್ ಅಂಟ್ಕೊಂಡಂಗೆ ನಿಮ್ಗೆ ಅಂಟ್ಕೊಂಡೇ ಇರ್ತಾರೆ. ನೀವು ಬೇಕಾದ್ರೆ ನೋಡಿರಿ, ನಿಮ್ಮ ಜೋಬಲ್ಲಿ ಒಂದು ಐವತ್ತು ರೂಪಾಯಿ ಇದೆಯೋ ಒಂದು ಐದುನೂರು ರೂಪಾಯಿ ಇದೆ ಅಂದ್ಕೊಂಡು ಅಂದರೆ ಇಂತಹ ಕೆಲಸಕ್ಕೆ ಬಾರದೇ ಇರುವಂಥ ವ್ಯಕ್ತಿಗಳು ನಿಮ್ಮ ಬೆನ್ನಿಂದನೇ ಸುತ್ತಾ ಇರ್ತಾರೆ. ಆವಾಗ ನೀವು ಅಂದ್ಕೊಳ್ಬೋದು ನಿಮಗೆ ಸಾಡೆ ಸಾತಿ ಶುರುವಾಗಿದೆ, ಈಗ ನನ್ನ ಗ್ರಹಚಾರ ಬದಲಾಗ್ತಿದೆ ಅಂದ್ಕೊಂಡು. ಆದಷ್ಟು ಅವಾಯ್ಡ್ ಮಾಡೋದನ್ನು ಒತ್ತಿ ಒತ್ತಿ ಕೂಡ ಹೇಳ್ತಾ ಇದ್ದೇನೆ. ಅದನ್ನು ಬೋರ್ ಆಗಿ ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ಬೋರ್ ಆಗಿ ನಿಮಗೆ ಉದ್ಯೋಗ ಅಂದ್ಕೊಂಡು ಬಂದರೆ ಒಂದು ಸಿನಿಮಾ ಫೀಲ್ಡಲ್ಲಿ ಅಥವಾ ನಿಮಗೆ ಒಂದು ಎಂಟರ್ಟೈನ್ಮೆಂಟ್ ಫೀಲ್ಡಲ್ಲಾಗಿರಲಿ ಅಥವಾ ಲೈಕ್ ಸೋಷಿಯಲ್ ಮೀಡಿಯಾ ಆಗಿರಲಿ, ಯಾವುದೇ ಒಂದು ಮನರಂಜನೆ ಅಂತಂದರೆ ಮನರಂಜನಾ ಫೀಲ್ಡಲ್ಲಿ ನಿಮಗೆ ಆಸಕ್ತಿ ತುಂಬ ಜಾಸ್ತಿ. ನಾಲ್ಕು ಜನರಲ್ಲಿ ನಾನು ಗುರುತಿಸ್ಕೋಬೇಕು, ನಾಲ್ಕು ಜನ ನನ್ನನ್ನು ನೋಡಬೇಕು, ಅಥವಾ ನಾಲ್ಕು ಜನ ನನ್ನನ್ನು ಕೊಂಡಾಡಬೇಕು, ಅಥವಾ ನಾಲ್ಕು ಜನ ನನ್ನನ್ನು ಮೋಟಿವೇಟ್ ಆಗಿ ಇಟ್ಕೋಬೇಕು ಹೇಳುವಂಥದ್ದು ಒಂದು ಫೀಲಿಂಗ್ಸು ಯಾವಾಗಲೂ ಇರ್ತದೆ. ಆದರೆ ಅದೇ ರೀತಿ ನಿಮ್ಮ ವ್ಯಕ್ತಿತ್ವನೂ ಇರ್ತದೆ. ಇದು ತುಂಬ ಇಂಪಾರ್ಟೆಂಟು. ಈ ಕ್ಯಾರೆಕ್ಟ್ರು ಕೂಡ ನಿಮ್ಮಲ್ಲಿರ್ತದೆ, ಆ ಗುಣನೂ ಕೂಡ ನಿಮ್ಮಲ್ಲಿರ್ತದೆ. ಸಮಯ ಸಿಕ್ಕಾಗ ನುಗ್ಗಿಬಿಡಿ. ಇವತ್ತು ಹೀರೋಗಳಾದವರೆಲ್ಲರೂ ಕೂಡ ಶ್ರೀಮಂತಿಕೆಯ ಅಟ್ಟದಿಂದ ಬಂದವರು ಯಾರೂ ಇಲ್ಲ. ಕೆಲವೊಬ್ಬರು ಸ್ವಂತ ಪ್ರತಿಭೆಯಿಂದ ಬಂದವರು ತುಂಬ ಜನ ಇದ್ದಾರೆ. ರಾಜಕೀಯ ನಾಯಕರಾಗಿರಲಿ, ಸಿನಿಮಾ ತಾರೆಯರಾಗಿರಲಿ, ಅಥವಾ ಯಾವುದೇ ಒಂದು ಬೇರೆ ಫೀಲ್ಡಲ್ಲಾದರೂ ಕೂಡ ಎಲ್ಲರೂ ಕೋಟ್ಯಾಧಿಪತಿಗಳೇ ಬಂದವರಿಲ್ಲ, ಅಥವಾ ಇಂಥ ದೊಡ್ಡ ದೊಡ್ಡ ಸ್ಟಾರ್ ಆದವರು ಯಾರೂ ಮೇಲ್ಗಡೆಯಿಂದ ಇಳಿದು ಬಂದಿಲ್ಲ. ನೀವು ಕೂಡ ಬರ್ಬೋದು. ಆದರೆ ನಿಮ್ಮ ಗೋಲು, ನಿಮ್ಮ ಡ್ರೀಮು ಒಂದೇ ಇರಬೇಕು. ನಾನು ಇದನ್ನು ಮಾಡಬೇಕು ಮಾಡಬೇಕು. ಎಂಥ ಕೆಟ್ಟ ವ್ಯಕ್ತಿಗಳ ದಾರಿಲಿ ಹೋಗ್ಬೇಕಾದ್ರೆ ಸಿಗ್ತಾರೆ, ಎಂಥ ಒಳ್ಳೆಯವರು ಸಿಗ್ತಾರೆ. ನಿಮಗೆ ಏನು ಬೇಕೋ ಅದನ್ನು ಆಯ್ಕೆ ಮಾಡಿ ಬೇಡದೇ ಇರುವಂಥದ್ದನ್ನು ಸೈಡಲ್ಲಿ ಇಟ್ಬಿಡಬೇಕು. ಆವಾಗ ಮಾತ್ರ ನೀವು ಅಂದುಕೊಂಡಿರೋ ಲೈಫ್ನ ಲೀಡ್ ಮಾಡಲಿಕ್ಕೆ ತುಂಬ ಅನುಕೂಲ ಆಗುವಂಥದ್ದು ಈ ಮಕರ ರಾಶಿಯವರಿಗೆ. ಸಿಟ್ಟಿನ ವಿಚಾರಕ್ಕೆ ಬಂದರೆ ನೀವು ತುಂಬ ಶಾರ್ಟ್ ಟೆಂಪರ್. ಶಾರ್ಟ್ ಟೆಂಪರ್ ಯಾವ ರೀತಿ ಅಂತಂದರೆ, ಒಂದು ಸಾರಿ ನಿಮಗೆ ಕೋಪ ಬಂದರೆ ಏನು ಬೇಕಾದರೂ ಮಾತಾಡಿಬಿಡ್ತೀರ.
ಅದು ಯಾರೇ ವ್ಯಕ್ತಿ ಇರಲಿ, ನಿಮ್ಗೆ ಅದರ ಬಗ್ಗೆ ಕೇರೇ ಇರೋದಿಲ್ಲ, ಏನು ಬೇಕಾದ್ರೂ ಮಾತಾಡ್ಬಿಡ್ತೀರ. ಅದಾಗಿದ್ದು ಎರಡೇ ಎರಡು ನಿಮಿಷದಲ್ಲಿ ನಿಮ್ಮ ಸಿಟ್ಟು ಬಂದಿದ್ದೇ ಸುಳ್ಳು ಹೇಳೋ ಥರ ನಿಮ್ಮ ಮನೋಭಾವನೆ ಇರ್ತದೆ, ಮತ್ತು ನಿಮಗೆ ಅದಕ್ಕೆ ಪಶ್ಚಾತ್ತಾಪ ಶುರು ಆಗಿಬಿಡ್ತದೆ. ಹಾಗಾಗಿ ಸಿಟ್ಟು ಬಂದಾಗ ಮಾತನ್ನು ಕಂಟ್ರೋಲ್ ಮಾಡಿಬಿಡಿ, ಮಾತಾಡಲೇಬೇಡಿ. ನೋಡಿ ಬೇಕಾದ್ರೆ ಇದನ್ನು ಒಂದು ಸರಿ ಟ್ರೈ ಮಾಡಿ ನೋಡಿ, ನಿಮ್ಗೆ ಇದರ ಅನುಭವ ಆಗ್ತದೆ. ಯಾಕಂತಂದರೆ ನಿಮ್ಮ ಎದುರಾಳಿ ನಾಳೆ ದಿನ ಬಂದುಬಿಟ್ಟು ನಿಮಗೆ ಶಾರ್ಟ್ ಟೆಂಪರ್ ಆದಂಥ ವ್ಯಕ್ತಿಗಳು ನೀವಿರೋದ್ರಿಂದ ನಿಮ್ಮ ಮ್ಯಾನೇಜರ್ ಇರ್ಬೋದು, ಅಥವಾ ನಿಮ್ಮ ಬಾಸ್ ಇರ್ಬೋದು, ಅಥವಾ ನಿಮ್ಮ ಸ್ನೇಹಿತರು ಇರ್ಬೋದು. ಅದು ಕೂಡ ನಾನು ಹೇಳ್ತಿರೋದು ತುಂಬ ಇಂಪಾರ್ಟೆಂಟ್ ವ್ಯಕ್ತಿ. ಅಂಥವ್ರ ಜೊತೆಗೆ ನೀವು ಈ ಥರ ಶಾರ್ಟ್ ಟೆಂಪರ್ ಆಗಿ ತೋರಿಸ್ಕೊಂಡ್ಬಿಟ್ರೆ ನಾಳೆ ದಿನ ನಿಮ್ಮ ಮೇಲೆ ಅಷ್ಟೊಂದು ರೆಸ್ಪೆಕ್ಟ್ ಕೊಡೋದಿಲ್ಲ ಅವರು. ರೆಸ್ಪೆಕ್ಟ್ ಕೊಟ್ಟರೂ ಕೂಡ ನಿಮ್ಮ ಹತ್ರ ಮಾತಾಡಬೇಕಾದ್ರೆ ಕೆಲವೊಂದಿಷ್ಟು ಕಂಟ್ರೋಲ್ಡ್ ಆಗಿಬಿಟ್ಟು ಮಾತಾಡೋಕ್ಕೆ ಶುರು ಮಾಡ್ತಾರೆ. ಆ ಕ್ಲೋಸ್ನೆಸ್ಸು ಅವರಿಂದ ಹೊರಟೋಗ್ತದೆ ಮತ್ತು ನಿಮ್ಗೆ ದೂರನೂ ಕೂಡ ಮಾಡ್ಬೋದು. ಅದಕ್ಕೇ ಈ ತಪ್ಪು ಮಾಡೋಕ್ಕೆ ಹೋಗಬೇಡಿ. ಎಷ್ಟೇ ಸಿಟ್ಟು ಬಂದರೂ ಕೂಡ ನೀವು ಅದನ್ನು ಇಟ್ಕೊಳ್ಳಿ, ನಿಮ್ಮ ಮನಸ್ಸಲ್ಲೇ ಇಟ್ಕೊಂಡು ಅದನ್ನು ಅಲ್ಲಿಗೆ ಬಿಟ್ಬಿಡೋದು ಒಳ್ಳೆಯದು. ತುಂಬ ಅದ್ಭುತವಾದಂಥ ಗುಣ ಮಕರ ರಾಶಿಯಲ್ಲಿ ನನಗಂತೂ ತುಂಬ ಇಷ್ಟವಾಗಿರುವಂಥದ್ದು ಗುಣ. ತಂದೆ ಆಗಿರಲಿ, ತಾಯಿ ಆಗಿರಲಿ, ಅಕ್ಕ ತಂಗಿಂದಿರಾಗಿರಲಿ, ಸ್ನೇಹಿತರಾಗಿರಲಿ, ಅಣ್ಣ ತಮ್ಮಂದಿರಾಗಿರಲಿ, ಅತಿಯಾದ ಪ್ರೀತಿ ಮಾಡ್ತೀರ ನೀವು. ಸಂಬಂಧದ ವಿಷಯದಲ್ಲಿ ಬಂದರೆ ಅತಿಯಾದ ಪ್ರೀತಿ ಮಾಡ್ತೀರ. ಆದರೆ ನೀವು ಅವ್ರಿಗೆ ಪ್ರೀತಿ ಮಾಡುವ ವಿಚಾರ ಮಾತ್ರ, ಅಷ್ಟೊಂದು ಕೇರ್ ಮಾಡುವಂಥ ವಿಚಾರ ಮಾತ್ರ ಯಾರಿಗೂ ಗೊತ್ತಾಗಿರೋದಿಲ್ಲ. ಅದು ನಿಮ್ಮ ಮನಸ್ಸಲ್ಲೇ ಇಟ್ಕೊಂಡ್ಬಿಟ್ಟು ಕೊರಗ್ತಾ ಇರ್ತೀರ. ಆ ಮನಸ್ಸಲ್ಲಿ ಅತಿಯಾದ ಪ್ರೀತಿ ಇರ್ತದೆ. ಆದರೆ ನೀವು ಯಾರ್ಯಾರಿಗೆ ಪ್ರೀತಿ ಮಾಡ್ತಿರ್ತೀರ ಆ ವ್ಯಕ್ತಿಗಳಿಗೆ ನಿಮ್ಮ ಪ್ರೀತಿಯ ಬೆಲೆ ಒಂದು ಕೂದಲು ಎಳೆಯಷ್ಟು ಗೊತ್ತಿರೋದಿಲ್ಲ, ಗೊತ್ತಾಗೋದೂ ಇಲ್ಲ. ಅದು ಏ ಒಳ್ಳೆ ಹುಡುಗ ಅಥವಾ ಒಳ್ಳೆ ಹುಡುಗಿ ಅಂದ್ಕೊಂಡು ಅಷ್ಟೇ ಅಂದ್ಕೊಳ್ತಾರೆ ಬಿಟ್ಟರೆ ನೀವು ಅವರಿಗೆ ಎಷ್ಟು ಕೇರ್ ಮಾಡ್ತೀರಾ ಅಂದ್ಕೊಂಡು ನಿಮ್ಮ ಆಪೋಸಿಟ್ ಇರೋರಿಗೆ ನಿಜವಾಗ್ಲೂ ಅದು ಗೊತ್ತಾಗೋದಿಲ್ಲ. ಅದೊಂದು ನನಗಿದು ಯಾಕೋ ಒಂಥರ ವಿಸ್ಮಯನೇ ಅನಿಸ್ತದೆ ಈ ಗುಣ, ಅಥವಾ ಇದು ಯಾಕೆ ಆಗ್ತಿದೆ ಮಕರ ರಾಶಿಯಲ್ಲಿ ಅಂದ್ಕೊಂಡು ನನಗೂ ಗೊತ್ತಾಗೋದಿಲ್ಲ. ಬಟ್ ನಿಮ್ಮ ಆ ಪ್ರೀತಿ, ಆ ಕೇರಿಂಗು ನಿರಂತರ ಇರಲಿ, ಮುಂದೊಂದು ದಿನ ಗೊತ್ತಾಗೇ ಆಗ್ತದೆ, ಗೊತ್ತಾಗಲೇಬೇಕು. ಇದು ಪ್ರಕೃತಿಯ ನಿಯಮ. ಒಂದು ಕೆಲಸ ಮಕರ ರಾಶಿಯ ವ್ಯಕ್ತಿಗಳಿಗೆ ವಹಿಸ್ಬಿಟ್ರೆ ಅಚ್ಚುಕಟ್ಟಾಗಿ ಮಾಡುವಂಥವ್ರು. ಆ ಕೆಲಸದಲ್ಲಿ ಅವರು ಒಂದು ಸೈಂಟಿಸ್ಟ್ ಆಗಿಬಿಡ್ತಾರೆ ಆ ಕೆಲಸ ಮುಗಿಯೋದ್ರೊಳಗಡೆಗೆ. ಅಷ್ಟೊಂದು ನಾಲೆಜಬಲ್ ಪರ್ಸನ್ ಇವರು. ಹಾಗಾಗಿ ಒಂದು ಕೆಲಸ ಕೊಟ್ಟರೆ ಖಂಡಿತವಾಗ್ಲೂ ನನಗೆ ಅನಿಸಿದ ಮಟ್ಟಿಗೆ ಆ ಕೆಲಸದ ಮೇಲೆ ಅವರಿಗೆ ಒಂದು ಇಂಟ್ರೆಸ್ಟು, ಒಂದು ಶ್ರದ್ಧೆ ಅಂತ ಬಂದರೆ ಅವ್ರಿಗೆ ರಾತ್ರಿ ನಿದ್ರೆನೇ ಬರೋದಿಲ್ಲ. ಅವರು ಅದರದ ಬಗ್ಗೆನೇ ಕನಸು ಕಾಣ್ತಾರೆ. ಆ ಕನಸು ಹೆಂಗಿರ್ತದೆ ಅಂತಂದರೆ ನಿದ್ರೆ ಬಂದ ಮೇಲೆ ಕಾಣುವಂಥ ಕನಸು ಇರೋದಿಲ್ಲ ಅವರಿಗೆ. ನಿ ಮಲಗಿದಾಗ ಎಚ್ಚರ ಇದ್ಬಿಟ್ಟು ಕಾಣ್ತಾರೆ ಅವ್ರ ಕನಸು. ಏ ಈ ಕೆಲಸ ಮಾಡಬೇಕು, ಆ ಥರ ಮಾಡಬೇಕು, ಈ ಥರ ಮಾಡಬೇಕು, ಇದು ಇಂಟ್ರೆಸ್ಟಿಂಗ್ ಆಗಿದೆ, ಅದು ಇಂಟ್ರೆಸ್ಟಿಂಗ್ ಆಗಿದೆ ಅಂದ್ಕೊಂಡು ಅವ್ರಿಗೆ ನಿದ್ರೆನೇ ಬರೋದಿಲ್ಲ. ಯಾವ ವ್ಯಕ್ತಿಗೆ ನಿದ್ರೆ ಬಂದಾಗ ಬೀಳುವಂಥ ಕನಸು ಬೇರೆ, ನಿದ್ರೆ ಬರ್ದೇನೇ ಕನ್ ಕನಸು ಕಾಣ್ತಾ ಮಲಗುವಂಥವ್ರು ಇರ್ತಾರೆ ನೋಡಿ, ಅವರು ಮಹಾಜ್ಞಾನಿಗಳಾಗಿರ್ತಾರೆ. ಮಹಾನ್ ಜ್ಞಾನಿಗಳು ಇವರು. ಈ ಮಕರ ರಾಶಿಯವರು ಇದರಲ್ಲಿ ಒಂದನೇ ನಂಬರಲ್ಲಿದ್ದಾರೆ. ಇಂಥ ಕನಸು ಕಾಣೋದ್ರಲ್ಲಿ ಒಂದನೇ ನಂಬರಲ್ಲಿದ್ದಾರೆ. ಮತ್ತು ಆ ಕೆಲಸನೂ ಕೂಡ ಅವರು ಅಚ್ಚುಕಟ್ಟಾಗಿ ನೀಟಾಗಿ ಮಾಡ್ತಾರೆ. ಅದರಲ್ಲೂ ಕೂಡ ಅವರಿಗೆ ಸಕ್ಸಸ್ ಹಂಡ್ರೆಡ್ ಪರ್ಸೆಂಟ್ ಬಂದಿರ್ತದೆ.
ಮಕರ ರಾಶಿಯವರಲ್ಲಿ ಸಕ್ಸಸ್ ಬರೋದು ಲೇಟ್ ಆಗ್ತದೆ. ಸಕ್ಸಸ್ ಬರೋದು ಲೇಟು ಅಂದ್ಕೊಂಡು ಕೆಲವೊಂದಿಷ್ಟು ಜನ ಏನು ಮಾಡ್ತಾರೆ ಕೇಳಿದ್ರೆ, ಏ ಇದರಲ್ಲಿ ಆಗೋದಿಲ್ಲ ಬಿಡು, ಮುಂದೆ ಬೇರೆ ಕೆಲಸ ನೋಡಿದ್ರೆ ಆಯಿತು ಅಂದ್ಕೊಂಡು ಮಾಡಿರುವಂಥ ಎಪ್ಪತ್ತು ಪರ್ಸೆಂಟ್ ಕೆಲಸನ ಅಲ್ಲಿ ಬಿಟ್ಟು ಮತ್ತೊಂದು ಕೆಲಸ ಕೈ ಹಾಕ್ಬಿಡ್ತಾರೆ. ಆವಾಗ ತುಂಬ ನಿಮ್ಗೆ ಲಕ್ ಕೈ ಕೊಡುವಂಥದ್ದು. ಅದಕ್ಕಾಗಿ ಒಂದು ಕೆಲಸ ಮಾಡಿ, ನೀವು ಯಾವುದೇ ಒಂದು ಕೆಲಸ ಕೈಯಲ್ಲಿ ಎತ್ಕೊಂಡಾಗ ಅದು ಪರಿಪೂರ್ಣವಾಗಿ ಮುಗಿಸಿ ಅದರ ರಿಸಲ್ಟ್ ಬರೋ ತನಕ ಅದನ್ನು ಬಿಡೋಕ್ಕೆ ಹೋಗಬೇಡಿ. ಆಮೇಲೆ ನೋಡಿ ಅದರ ರಿಸಲ್ಟ್ ಯಾವ ರೇಂಜಲ್ಲಿ ಬಂದಿರ್ತದೆ, ಯಾವ ಲೆವೆಲಲ್ಲಿ ಬಂದಿರ್ತದೆ ಅಂದ್ಕೊಂಡು ನನಗೆ ನೀವು ಕಮೆಂಟ್ ಮಾಡಿ ಹೇಳಿ. ದಯವಿಟ್ಟು ಬಿಡೋಕ್ಕೆ ಹೋಗಬೇಡಿ. ಯಾವುದೇ ಒಂದು ಕೆಲಸ ಆಗಿರಲಿ, ನಾರ್ಮಲ್ ನೀವು ಒಂದು ಗಾರೆ ಕೆಲಸ ಮಾಡ್ತೀರಾ ಅದರಲ್ಲೇ ಮಾಡಿರಿ, ಒಂದು I T ಕಂಪ್ನಿಲಿ ಕೆಲಸ ಮಾಡ್ತಿದ್ದೀರಾ ಅದರಲ್ಲೇ ಮಾಡಿ, ಯಾವುದೋ ಒಂದು ಎಂಟರ್ಟೈನ್ಮೆಂಟ್ ಫೀಲ್ಡಲ್ಲಿ ಮಾಡ್ತಾಯಿದ್ದೀರಾ ಅದರಲ್ಲೇ ಮಾಡಿ. ನೀವು ಮಾಡ್ತಾ ಇರುವಂಥ ಕೆಲಸನ ಕೀಳಾಗಿ ನೋಡೋಕೆ ಹೋಗಬೇಡಿ. ಅದರಲ್ಲಿ ಏನೋ ಒಂದಿದೆ, ನಾನು ಮಾಡಬೇಕು, ನಾನೇನಾದ್ರು ಹೊಸ್ತನ ಕಂಡುಹಿಡಿಬೇಕು ಅಂದ್ಕೊಂಡು ನಿಮ್ಮ ಮೈಂಡಲ್ಲಿ ಏನು ಓಡ್ತಾ ಇದೆ, ಡೆಫಿನೆಟ್ಲಿ ಅದನ್ನು ಮಾಡೇ ಮಾಡ್ತೀರಾ. ಅದನ್ನು ಕೆಲಸನ ಅರ್ಧದಲ್ಲಿ ಬಿಟ್ಟು ಮತ್ತಾರೋ ಬೇರೆ ಕೆಲಸದಲ್ಲಿ ಯಶಸ್ವಿ ಕಂಡ ಅಂದ್ಕೊಂಡು ಅವನ ಕೆಲಸದಿಂದ ನೀವು ಹೋಗೋಕ್ಕೆ ಹೋಗಬೇಡಿ. ನೀವೇನು ಕೈಗೆತ್ಕೊಂಡಿದ್ದೀರೋ ಅದನ್ನು ಮಾಡಿ, ನೂರಕ್ಕೆ ನೂರರಷ್ಟು ನಿಮಗೆ ಫಲಿತಾಂಶ ಅಂತೂ ಬಂದೇ ಬರ್ತದೆ. ಹಾಗೆ ಹಠದ ಸ್ವಭಾವ, ನನಗದು ಬೇಕು ಅಂದರೆ ಬೇಕೇ ಬೇಕು, ಅದು ಹೆಂಗಾದರೂ ಆಗಿರಲಿ, ಒಂದು ಒಳ್ಳೆಯ ಮಾರ್ಗ ಆಗಿರಲಿ, ಅತೀ ಎಂಡಿಗೆ ಹೋಯ್ತು ಅಂತಂದರೆ ನೀವು ಮತ್ತೊಂದು ಮಾರ್ಗವನ್ನು ಹಿಡ್ಕೊಂಡು ನೀವು ಹಠದಿಂದ ಪಡ್ಕೊಳ್ಳುವಂಥ ವ್ಯಕ್ತಿಗಳು. ಬಟ್ ನಿಮ್ಗೆ ಏನು ಬೇಕು, ಏನು ಹಠದಿಂದ ನಿಮ್ಗೆ ಬೇಕೇ ಬೇಕು ಅಂದ್ಕೊಂಡ್ಬಿಟ್ಟು ನೀವು ಏನು ಛಲದಿಂದ ನಿಂತ್ಕೊಂಡಿದ್ದಾಗ ನಿಮ್ಮ ಹತ್ರ ಕಷ್ಟ ಸಾಧ್ಯ ಆದರೂ ಕೂಡ ಒಳ್ಳೆಯ ಮಾರ್ಗದಲ್ಲೇ ಹೋಗಿ ಖಂಡಿತವಾಗಲೂ ನಿಮ್ಮ ಹಠಕ್ಕೆ ತಕ್ಕದಾದಂಥ ಫಲ ಸಿಗ್ತದೆ. ಹಾಗಂತ ಅನ್ಯ ಮಾರ್ಗ ಬಳಸಿ ಯಾವುದೇ ರೀತಿಯಾದಂಥ ಹಠ ಒಳ್ಳೆಯದಲ್ಲ. ಆ ಹಠ ನಾಳೆ ದಿನ ಒಂದಿನ ನಿಮಗೆ ಅಪರಾಧಿ ಸ್ಥಾನಕ್ಕೆ ತೊಗೊಂಡೋಗಿ ನಿಲ್ಲಿಸ್ಬೋದು ಅಥವಾ ಆರೋಪಿ ಸ್ಥಾನಕ್ಕೆ ತೊಗೊಂಡೋಗಿ ನಿಲ್ಲಿಸ್ಬೋದು. ಅದಕ್ಕೇ ಹಠದಿಂದ ಸಾಧನೆ ಮಾಡಿ, ಹಾಗೆ ದುರ್ಮಾರ್ಗದಿಂದ ಏನನ್ನೂ ಸಾಧನೆ ಮಾಡೋಕ್ಕೆ ಹೋಗಬೇಡಿ. ಇದು ನಿಮ್ಗೆ ಆಗೋದಿಲ್ಲ. ಯಾಕಂತಂದರೆ ವಿಶೇಷವಾಗಿ ಶನಿ ಮಹಾತ್ಮ ನಿಮ್ಮ ರಾಶ್ಯಾಧಿಪತಿ ಆಗಿರೋದ್ರಿಂದ ನೀವು ಒಂದು ಸತ್ಯದ ಮಾರ್ಗದಲ್ಲಿ ಹೋದರೆ ಗೆಲುವು ಸ್ವಲ್ಪ ಲೇಟಾದರೂ ಕೂಡ ಯಶಸ್ಸು ಕಟ್ಟಿಟ್ಟ ಬುತ್ತಿ ಈ ಮಕರ ರಾಶಿಯವರಿಗೆ. ಕನಸು ನನಸು ಮಾಡುವಂಥ ಹುಚ್ಚು ಇವರಿಗಿರ್ತದೆ. ಕೆಲವೊಂದು ಸಿನಿಮಾಗಳಲ್ಲಿ ನೀವು ನೋಡಿರ್ಬೋದು, ಹುಚ್ಚು ಹಂಬಲ ಅಂದ್ಕೊಂಡು. ಇದು ಹುಚ್ಚು ಹಂಬಲ ಅಂದ್ಕೊಂಡ್ಬಿಟ್ಟು ಡೈರೆಕ್ಟರ್ ಆದವರು ಯಾವುದೋ ಒಂದು ತಲೆ ಕೆಡಿಸ್ಕೊಂಡು ಬರ್ದಿರ್ತಾರೆ. ಯಾಕೆ ಹುಚ್ಚು ಹಂಬಲ? ಇದು ಸಣ್ಣದಾಗಿ ಒಂದು ನಾನು ನಿಮ್ಗೊಂದು ನಾಲ್ಕು ಮಾತು ಹೇಳ್ತೀನಿ. ಇದರಲ್ಲಿ ವಿಡಿಯೋ ಸ್ವಲ್ಪ ಉದ್ದಾಗಿದ್ರೂ ಕೂಡ ನಿಮ್ಗೆ ಇಂಟ್ರೆಸ್ಟ್ ಆಗಿದ್ದರೆ ಕೇಳಿ. ಪಾದರಸದ ವ್ಯಕ್ತಿತ್ವ, ಈ ವ್ಯಕ್ತಿತ್ವ ನಿಜವಾಗ್ಲೂ ಈ ಪಾದರಸದ ವ್ಯಕ್ತಿತ್ವ ಏನಿದೆಯಲ್ಲ ಮಕರ ರಾಶಿಯವರಿಗೆ ನೂರಕ್ಕೆ ನೂರರಷ್ಟಿದೆ. ಅವರು ಎಂತಹ ಕಟುಕರ ಹತ್ರ ಆದರೂ ಕೂಡ ಜೀವನ ಮಾಡುವಂಥ ಶಕ್ತಿ ಈ ಮಕರ ರಾಶಿಯವರಿಗಿದೆ. ಅವನು ಎಂಥವನೇ ಆಗಿರಲಿ, ಅವನ ಜೊತೆಗೆ ಅವನ ಫ್ರೆಂಡ್ಶಿಪ್ ಮಾಡಿ ಅವನ ಮನಸ್ಸು ಗೆದ್ದು ಒಂದು ದಿನ ಅವನಿಂದ ಒಂದು ಶಬಾಷ್ ಅಂದ್ಕೊಂಡು ಹೇಳುವಂಥ ಒಂದು ಉತ್ತಮ ಪದನ ಗಳಿಸ್ಕೊಂಡು ಬರುವಂಥ ಶಕ್ತಿ ಈ ಮಕರ ರಾಶಿಯವರು. ಯಾಕಂತಂದರೆ ಒಂದು ನೀರೇ ತಗೊಳ್ಳಿ ನೀವು, ಗ್ಲಾಸಲ್ಲಿ ಹಾಕಿದರೆ ಗ್ಲಾಸಿನ ಶೇಪ್ ಪಡ್ಕೊಳ್ತದೆ, ಹಾಂ ಒಂದು ಕಪ್ಪಲ್ಲಿ ಹಾಕಿದರೆ ಕಪ್ಪಿನ ಶೇಪ್ ತೊಗೊಬ ತೊಗೊಂಬಿಡ್ತದೆ ಅದು, ಒಂದು ಕ್ಯಾನಲ್ಲಿ ಹಾಕಿದರೆ can shape ತೊಗೊಳುತ್ತೆ ನೀರು. ಈ ನೀರಿನ ಗುಣ ಹೊಂದಿದಂಥವರು ಈ ಮಕರ ರಾಶಿಯವರು. ಅವರು ಒಂದು ಲಾರಿನ ಚಾಲಕರಾಗೋಕ್ಕೂ ರೆಡಿ ಇರ್ತಾರೆ, ಅವರು ಅದೇ ಲಾರಿಗೆ ಕ್ಲೀನರ್ ಆಗೋಕ್ಕೂ ರೆಡಿ ಇರ್ತಾರೆ. ಮುಂದೊಂದು ದಿನ ಅಂಥ ಹತ್ತು ಲಾರಿಗೆ ಓನರ್ ಆಗೋಕ್ಕೂ ಅವರು ರೆಡಿಯಾಗೇ ಇರ್ತಾರೆ, ಅವರು ಹಾಗೇ ಆಗ್ತಾರೆ. ಇದು ನಾನು ಕಡಾಖಂಡಿತವಾಗಿ ನಿಮಗೆ ಬರ್ಕೊಡ್ತೇನೆ. ದಯಾಮಯಿಗಳು. ಅಯ್ಯೋ ಅಂದ್ಕೊಂಡು ಬಂದರೆ ಈ ಮಕರ ರಾಶಿಯವರು ಮುಗೀತು ಕತೆ. ಯಾರು ನನ್ನ ಕೈಯಲ್ಲಾಗದಿದ್ದವರು ಅಯ್ಯೋ ಅಪ್ಪ ನನಗೊಂದು ಹತ್ತು ರೂಪಾಯಿ ಕೊಡಪ್ಪ ಅಂದರೆ ಇವ್ರ ಹತ್ರ ಇದ್ದರೆ ನೂರು ರೂಪಾಯಿ ಎತ್ತು ಕೊಡುವಂಥ ಒಂದು ಗುಣಲಕ್ಷಣ ಹೊಂದಿದವರು, ದಾನಿಗಳು ಇವರು. ಯಾರಾದರೂ ಕೊರಗ್ತಾ ಇದ್ದರೆ, ಯಾರಾದರೂ ಕಣ್ಣಲ್ಲಿ ನೀರು ನೋಡಿದರೆ ಇವರು ಕೂಡ ಅವ್ರ ಜೊತೆ ಕೂತ್ಕೊಂಡು ಅಳುವಂಥವ್ರು. ಅಷ್ಟೊಂದು ನೋವು ಪಡ್ತಾರೆ. ಅವರು ತಮ್ಮವರೇ ಆಗಿರಲಿ ಅಥವಾ ಪರರಾಗಿರಲಿ, ಯಾರು ಅಂದ್ಕೊಂಡು ಅವ್ರಿಗೆ ಭೇದ ಭಾವದ ಗುಣ ಈ ಮಕರ ರಾಶಿಯವರಿಗೆ ಇಲ್ಲವೇ ಇಲ್ಲ. ಹಾಗೂ ಆ ಜಾತಿ ಈ ಜಾತಿ ಹೇಳುವಂಥದ್ದು ಇಲ್ಲ ಅವರಿಗೆ. ಅವ್ರಿಗೆ ಗೊತ್ತಿರೋದು ಒಂದೇ ಜಾತಿ, ಒಂದು ಗಂಡು ಇನ್ನೊಂದು ಹೆಣ್ಣು. ಹಾಗಾಗಿ ಮಕರ ರಾಶಿಯವರು ಅತ್ಯಂತ ದಯಾಮಯಿಗಳಾಗಿರ್ತಾರೆ. ಒಳ್ಳೆಯವರು ಯಾವ ರೀತಿ ಅಂತಂದರೆ ಒಂದು ಮನೆ ಕಟ್ಸ್ಕೊಡುವಂಥದ್ದು, ಅಥವಾ ಅವರಿಗೆ ಒಂದು ಈ ಅಂಗವಿಕಲರಿಗೆ ಒಂದು ಸೈಕಲ್ಗಳ ವ್ಯವಸ್ಥೆ ಮಾಡಿಕೊಡೋರು ಅಂಥವ್ರು ಇರ್ತಾರೆ. ಇವರ ದಯಾಮಯತ್ವದ ಗುಣ ನೋಡಿಕೊಂಡು ಇವರ ಒಂದು ಅಡ್ವಾಂಟೇಜ್ ತಗೊಳ್ಳೋರು ಮಧ್ಯದಲ್ಲಿ ಇರ್ತಾರೆ. ಅದಕ್ಕೇ ಈ ದಯಾಮಯಿಗಳು ಸ್ವಲ್ಪ ಹುಷಾರಾಗೇ ಈ ದಯೆ ಕರುಣೆ ಅಂತ ಇಟ್ಕೊಂಡಿರುವಂಥ ಒಂದು ಕೆಲಸ ಕಾರ್ಯಗಳನ್ನು ಸ್ವಲ್ಪ ನೋಟ್ ಮಾಡಿದರೆ ಒಳ್ಳೆಯದು. ಪ್ರೀತಿ ಪ್ರೀತಿ ವಿಚಾರ ಬಂದರೆ ಅಪ್ಪಟ ಪ್ರೇಮಿಗಳು ಇವರು. ಒಂದು ಹುಡುಗಿಗೆ ಮನಸ್ಸು ಕೊಟ್ಟರೆ ಇವರು ಇವ್ರ ಹತ್ರ ಎಷ್ಟು ಅವಳಿಗೆ ಪ್ರೀತಿ ಕೊಡೋಕ್ಕೆ ಸಾಧ್ಯ ಅಷ್ಟು ಪ್ರೀತಿ ಮಾಡ್ತಾರೆ. ಮುಂದೊಂದು ದಿನ ಆ ಹುಡುಗಿ ಏನಾದರೂ ತಿರಸ್ಕಾರ ಮಾಡಿದರೂ ಕೂಡ ಇವರು ಎಷ್ಟು ಪ್ರೀತಿ ಕೊಟ್ಟಿದ್ರು, ಇವರು ಪ್ರೀತಿ ಎಷ್ಟು ಆಳಕ್ಕೆ ಹೋಗಿತ್ತೋ ಅಷ್ಟೇ ಆಳಕ್ಕೆ ಇವರು ಡಿಪ್ರೆಷನ್ಗೆ ಹೋಗುವಂಥದ್ದು. ಅದು ಫಸ್ಟ್ ಲವ್ ನಾನು ಹೇಳ್ತಾ ಇರೋದು. ಏನು ಈಗಿನ ಕಾಲದಲ್ಲಿ ಎರಡು ಮೂರು ಎಲ್ಲ ಲವ್ ಆಗ್ತದೆ, ನಾನು ಅದ್ರ ಬಗ್ಗೆ ಹೇಳ್ತಾ ಇಲ್ಲ. First love is always best love. ಅಂಥದ್ರಲ್ಲಿ ನೀವು ಪ್ರಥಮ ಬಾರಿಗೆ ಯಾರಿಗೇ ಒಂದು ಹುಡುಗಿಗೆ ಪ್ರೀತಿ ಮಾಡ್ತಾಯಿದ್ದೀರೋ ಅಥವಾ ಯಾವುದೇ ಒಂದು ಹುಡುಗಿನೂ ಕೂಡ ಅಷ್ಟೇ ಯಾವುದಾದ್ರೂ ಹುಡುಗನಿಗೆ ಪ್ರೀತಿ ಮಾಡಿದರೆ ಅವರು ಫಸ್ಟ್ ಲವ್ ಸಕ್ಸಸ್ ಆದರೆ ಅವರಷ್ಟು ಸುಖಿ ಜೀವಿಗಳು ಯಾರೂ ಇಲ್ಲ. ಅದೇ ಲವ್ ಏನಾದರೂ ಫೇಲ್ಯೂರ್ ಆಯಿತು ಅಂತಂದರೆ ಅವರಷ್ಟು ಡಿಪ್ರೆಷನ್ಗೆ ಹೋಗೋರು ಮತ್ತೋರೋ ವ್ಯಕ್ತಿ ಯಾರೂ ಇಲ್ಲ. ಅವ್ರು ಏನು ಬೇಕಾದರೂ ಮಾಡ್ಬೋದು ಆ ಡಿಪ್ರೆಷನ್ಗೆ ಹೋದಾಗ. ಅವರಿಗೆ ಈ ಜಗತ್ತು, ಈ ಸಮಾಜ ಹೇಳುವಂಥದ್ದು ಎಲ್ಲರೂ ಕಟಕರ ಥರನೇ ಕಾಣಲಿಕ್ಕೆ ಶುರುವಾಗ್ತದೆ. ಅದಕ್ಕಾಗಿ ಮಕರ ರಾಶಿಯವರಿಗೆ ಯಾರೂ ಮೋಸ ಮಾಡೋದು ಒಳ್ಳೆಯದಲ್ಲ. ಆದರೆ ಮೋಸ ಮಾಡಿದವರು ಕೂಡ ಮುಂದೊಂದು ದಿನ ಕೇಡುದಾರಿಗೆ ಹೋಗುವಂಥದ್ದು ಸರ್ವೇ ಸಾಮಾನ್ಯ. ಯಾಕಂತಂದರೆ ಶನಿ ಮಹಾತ್ಮ ಅವರಿಗೂ ಕೂಡ ನೋಡ್ತಾ ಇರ್ತಾನೆ. ಸಂಬಂಧಕ್ಕೆ ಅಪಾರವಾದಂಥ ಬೆಲೆ. ಇವರೇನು ಸಂಬಂಧ ಅಂತಂದರೆ ಒಂದು ತಂದೆ ಕಡೆಯ ಸಂಬಂಧ, ತಾಯಿ ಕಡೆಯಿಂದ ಸಂಬಂಧ, ಇವ್ರ ಕಡೆಯಿಂದನೇ ಕೆಲವೊಂದು ಸಂಬಂಧ, ಇವ್ರ ಹೆಂಡತಿ ಕಡೆಯಿಂದ ಸಂಬಂಧ, ತುಂಬ ರಿಲೇಟಿವ್ಗಳು ಜಾಸ್ತಿ ಇರ್ತವೆ. ಆ ರಿಲೇಟಿವ್ಗಳಿಗೆ ಇವರು ಅತಿಯಾದ ರೆಸ್ಪೆಕ್ಟ್ ಕೊಡುವಂಥದ್ದು, ಗೌರವ ಕೊಡುವಂಥದ್ದು, ಅವರಿಗೆ ಅನ್ಯೋನ್ಯವಾಗಿ ನೋಡ್ಕೊಳ್ಳುವಂಥದ್ದು, ಅವರ ಕಷ್ಟ ಕಾಲಕ್ಕೆ ಇವರು ನಿಂತು ಸಹಾಯ ಮಾಡುವಂಥದ್ದು ಈ ಮಕರ ರಾಶಿಯವರ ವಿಶೇಷವಾದ ಒಂದು ಗುಣಧರ್ಮ. ಅದು ಏನಾಗ್ತದೆ, ಇವ್ರು ಏನು ಸಂಬಂಧಕ್ಕೆ ಬೆಲೆ ಕೊಟ್ಟು ಅವ್ರಿಗೆ ಅಷ್ಟೊಂದು ರೆಸ್ಪೆಕ್ಟು ಗೌರವ ಕೊಡಬೇಕಾದ್ರೆ ಅವರಿಂದ ಅದೇ ರೆಸ್ಪೆಕ್ಟು ಗೌರವ ಇವ್ರಿಗೆ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ, ಅವ್ರು ಕೊಡೋದು ಇಲ್ಲ. ಯಾಕಂತಂದರೆ ಸಮಯಕ್ಕೆ ತಕ್ಕ ಬೊಂಬೆ ಆಗ್ತಾರೆ. ಇವರಿಗೆ ಯೂಸ್ ಆ್ಯಂಡ್ ಥ್ರೋ ಮಾಡಿಬಿಡ್ತಾರೆ. ಇವರಿಗೆ ಚೆನ್ನಾಗಿ ಉಪಯೋಗ ಮಾಡಿಕೊಂಡು ಒಂದಿನ ಇವ್ರ ತಲೆ ಮೇಲೆ ಒಂದು ಕಲ್ಲಿಡುವಂಥದ್ದು ಸಾಧ್ಯತೆಗಳು ಇವ್ರ ರಿಲೇಟಿವಿಂದ ಇವರಿಗೆ ಆಗುವಂಥದ್ದು ಇದು. ಅದಕ್ಕೇ ಸ್ವಲ್ಪ ನೋಡಿ ಯೋಚನೆ ಮಾಡಿ ಯಾರಿಗೆ ಸಹಾಯ ಮಾಡಬೇಕು, ಯಾರಿಗೆ ಸಹಾಯ ಮಾಡಬಾರ್ದು ಅಂದ್ಕೊಂಡು. ಇವ್ರು ಯಾರಿಗೆ ಸಹಾಯ ಮಾಡಿರ್ತಾರೆ, ಬಂಧು ಬಳಗಕ್ಕೋ ಸ್ನೇಹಿತರಿಗೋ ಯಾರೋ ಒಬ್ಬರು ಬಂದರು, ಅವರೇ ಇವ್ರ ಬಗ್ಗೆ ಹಿಂದ್ಗಡೆಯಿಂದ ಕೆಟ್ಟದಾಗಿ ಮಾತಾಡುವಂಥದ್ದು, ಕೆಟ್ಟದಾಗಿ ಇವ್ರ ಬಗ್ಗೆ ಒಂದು ಅಪಪ್ರಚಾರ ಮಾಡುವಂಥದ್ದು ಬೇರೆ ಯಾರೂ ಮಾಡೋದಿಲ್ಲ. ಇವರ ಒಡನಾಡಿಗಳೇ, ಇವರ ದಾಯವಾದಿಗಳೇ ಮಾಡುವಂಥದ್ದು. ಅವರು ಒಂದು ಬಾಯಲ್ಲಿ ಏನಾದರೂ ಇವ್ರದ್ದೊಂದು ವೀಕ್ನೆಸ್ ಸಿಕ್ತು ಅಂತಂದರೆ ಎರಡು ಸೆಕೆಂಡಲ್ಲಿ ಊರು ಪೂರ್ತಿ ಪ್ರಚಾರ ಆಗಿರ್ತದೆ. ಮಕರ ರಾಶಿಯವರು ಮೊದಲೇ ಪ್ರಚಾರ ಪ್ರಿಯರು. ಅವ್ರ ಬಗ್ಗೆ ಒಂದು ಗೋಲ್ಡ್ ಮೆಡಲಿಸ್ಟ್ ಆಗಿ ಉತ್ತೀರ್ಣರಾದರೆ ಆ ಪ್ರಚಾರ ಹೋಗಲಿಕ್ಕೆ, ಊರ ಮೇಲೆ ಹೋಗಲಿಕ್ಕೆ ಅಥವಾ ಊರು ಪೂರ್ತಿ ಪ್ರಚಾರ ಆಗಲಿಕ್ಕೆ ಸ್ವಲ್ಪ ಟೈಮ್ ತಗೊಳ್ಳುತ್ತದೆ. ಯಾರಿಗೆ? ಮಕರ ರಾಶಿಯವರಿಗೆ. ಅದೇ ಮಕರ ರಾಶಿಯವರು ಒಂದು ಮೂವತ್ತಕ್ಕಿಂತ ಕಮ್ಮಿ ಅಂಕ ತಗೊಂಡು ಫೇಲ್ ಆಗಿಬಿಟ್ಟಿದ್ದರೆ ಫ್ರ್ಯಾಕ್ಷನ್ ಆಫ್ ಸೆಕೆಂಡಲ್ಲಿ ಊರು ಪೂರ್ತಿ ಪ್ರಚಾರ ಆಗಿರ್ತದೆ. ಬೇಕಾದ್ರೆ ನೀವು ಹೌದು ಅಲ್ಲೋ ಅಂದ್ಕೊಂಡು ನನಗೆ ಹೇಳಿ. ಫ್ರ್ಯಾಕ್ಷನ್ ಆಫ್ ಸೆಕೆಂಡಲ್ಲಿ ಹೌದಾ, ನಿಮ್ಮ ತಂದೆ ತಾಯಿಗೆ ಮೊದಲೇ ಫೋನ್ ಬರುವಂಥದ್ದು ಅಥವಾ ಒಂದು ಕಾಲ್ ಬರುವಂಥದ್ದು, ನಿಮ್ಮ ಮಗ ಫೇಲ್ ಅಂತಲ್ಲ ಅಥವಾ ನಿಮ್ಮ ಮಗಳು ಫೇಲ್ ಅಂತಲ್ಲ, ಹೌದಾ ಅಂದ್ಕೊಂಡು ಅದು ಎಷ್ಟು ನೋವು ಉಂಟು ಮಾಡ್ತದೆ ಅವ್ರ ಕುಟುಂಬದವ್ರಿಗಾಗಲಿ ಅವ್ರಿಗಾಗಲಿ. ಅದು ಅವ್ರಿಗೆ ಗೊತ್ತಿರೋದಿಲ್ಲ. ಅವರಿಗೇನೋ ಒಂಥರ ಹೀಯಾಳಿಸುವಂಥದ್ದು, ಆ ರೀತಿ ಆ ರೀತಿಯಾಗಿ ಪ್ರಚಾರ ಆಗುವಂಥದ್ದು. ನಿಮ್ಮ ವ್ಯಕ್ತಿತ್ವ ಆ ರೀತಿ ಪ್ರಚಾರದಲ್ಲಿರ್ತದೆ. ನೀವು ಬೇಕಾದರೆ ಏನೇ ಒಂದು ಸಣ್ಣ ಕೆಲಸ ಮಾಡಿ ನೋಡಿ, ಅದು ಯಶಸ್ವಿಯಾಗಿರುವಂಥ ಕೆಲಸ ಆಗಿರಲಿ ಅಥವಾ ಫೇಲ್ಯೂರ್ ಆಗಿರುವಂಥ ಕೆಲಸ ಆಗಿರಲಿ, ಅತಿ ಬೇಗನೆ ಸಾರುವಂಥದ್ದು. ಸಕ್ಸಸ್ಫುಲ್ ನ್ಯೂಸು ಯಾವತ್ತೂ ಊರ ಮೇಲೆ ಹೋಗೋದು ಅಥವಾ ಊರಿಗೆ ಮುಟ್ಟೋದು ಸ್ವಲ್ಪ ಸಮಯ ತಗೊಳ್ತದೆ. ಅಥವಾ ಫೇಲ್ಯೂರ್ ಕೆಲಸ ಅತಿ ಬೇಗವಾಗಿ ಊರು ಪೂರ್ತಿ ಹರಡಿಬಿಡ್ತದೆ. ಅದರಲ್ಲಿ ಮಕರ ರಾಶಿಯವರು ನಂಬರ್ ಒಂದು. ಉದ್ಯೋಗ ಸ್ಥಳ. ಉದ್ಯೋಗ ಸ್ಥಳ ಅಂತಂದರೆ ಒಂದು ಕಂಪ್ನಿನಲ್ಲಿ ನೀವು ಕೆಲಸ ಮಾಡ್ತಾಯಿದ್ರೆ ನೀವು ಬೇಕಾದರೆ ಮ್ಯಾನೇಜರೇ ಆಗಿರಬೇಕು ಅಂದ್ಕೊಂಡು ಇಲ್ಲ, ಅಥವಾ ನೀವೊಂದು ಎಕ್ಸಿಕ್ಯೂಟಿವ್ ಆಗಬೇಕು ಅಂತಿಲ್ಲ. ನೀವೊಂದು ಆಫೀಸ್ ಬಾಯ್ ಆಗಿದ್ದರೂ ಕೂಡ ನಿಮ್ಮ ಒಂದು ವಾಕಿಂಗ್ ಸ್ಟೈಲೋ, ನಿಮ್ಮದೊಂದು ಅಟ್ರಾಕ್ಟಿವ್ ಪರ್ಸ್ನಾಲಿಟಿನೋ ಅಥವಾ ನಿಮ್ಮದೊಂದು ವಿಶೇಷವಾದಂಥ ಮಾತಿನ ಶೈಲಿನೋ ನಿಮ್ಮ ಮ್ಯಾನೇಜರ್ಗೂ ಅಟ್ರ್ಯಾಕ್ಟ್ ಮಾಡ್ತದೆ, ನಿಮ್ಮ ಕಂಪ್ನಿ ಎಮ್ ಡಿಗೂ ಅಟ್ರ್ಯಾಕ್ಟ್ ಮಾಡ್ತದೆ. ಆ ಸಾವಿರ ಜನರಲ್ಲಿ ನೀವೊಂದು ಆಫೀಸ್ ಬಾಯ್, ನಿಮ್ಗೆ ಅವರೆಲ್ಲ ನೋಡುವಂಥ ದೃಷ್ಟಿ ವಿಶೇಷವಾಗಿರ್ತದೆ. ಸಾವಿರ ಜನ ಜನರಿದ್ದರೂ ಕೂಡ, ನೀವು ಯಾವುದೇ ಒಂದು ಸ್ಥಾನದಲ್ಲಿದ್ದರೂ ಕೂಡ ನಿಮ್ಮ ಪರ್ಸ್ನಾಲಿಟಿಗೆ ಜನ ಅಟ್ರ್ಯಾಕ್ಟ್ ಆಗುವಂಥದ್ದು. ಹೇಳ್ತಾರಲ್ಲ, ಸಾವಿರ ಕತ್ತೆಗಳ ಮಧ್ಯದಲ್ಲಿ ಒಂದು ಗಜನನ್ನು ನಿಲ್ಲಿಸಿ ನೋಡು ಅಂದ್ಕೊಂಡು, ಸಾವಿರ ಕತ್ತೆಗಳ ಮಧ್ಯದಲ್ಲಿ ಒಂದು ಆನೆ ನಿಂತ್ಕೊಂಡಿದ್ದಾಗ ಯಾವ ರೀತಿ ಕಾಣ್ತದೋ ಆ ರೀತಿ ವ್ಯಕ್ತಿತ್ವ ಈ ಮಕರ ರಾಶಿಯವ್ರದ್ದು. ಹಾಗೆ ನಿಮ್ಮೆಲ್ಲರಿಗೂ ಅನಂತ ಅನಂತ ನಮಸ್ಕಾರ. ನಿಮ್ಮ ಜೀವನ ಸದಾ ಸುಖಮಯವಾಗಿರಲಿ. ನಾನು ಹೇಳಿರುವಂಥ ಮಾತುಗಳು ನಿಮಗೆ ಅರ್ಥಪೂರ್ಣವಾಗಿದ್ದರೆ ಅಥವಾ ಮೌಲ್ಯಭರಿತವಾಗಿದ್ದರೆ ಅದರಲ್ಲಿ ಕೆಲವೊಂದು ಆಯ್ಕೆ ಮಾಡಿ ನಿಮ್ಮ ಜೀವನಕ್ಕೆ ಅನ್ವಯ ಮಾಡಿಕೊಳ್ಳಿ. ಮುಂದೊಂದು ದಿನ ಅತೀ ಯಶಸ್ಸು, ಲಾಭ, ಧನಲಾಭ, ಪ್ರಖ್ಯಾತಿ ಎಲ್ಲವೂ ನಿಮ್ಮ ಕೈಗೂಡಲಿದೆ ಅಂದ್ಕೊಂಡು ಹೇಳ್ತಾ,
ಸರ್ವೇ ಜನಾ ಸುಖಿನೋ ಭವಂತು. ವಂದನೆಗಳು.